ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಯೂಟ್ಯೂಬ್ ಚಾನಲ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ಹೇಳಿ ನೋಡುವ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರ್ತದೆ, ಯೂಟ್ಯೂಬ್ ಅನ್ನುವಂಥ ಪ್ಲ್ಯಾಟ್ಫಾರ್ಮಲ್ಲಿ ಯಾವುದೇ ಟಾಪಿಕಲ್ಲಿ ನೀವು ಸರ್ಚ್ ಮಾಡಿದರೂ ಕೂಡ ನಿಮಗೆ ವಿಡಿಯೋ ಸಿಗ್ತದೆ. ಸೊ ಒಂದು ಜಾಬಿಗೆ ಅಪ್ಲೈ ಮಾಡೋದ್ರಿಂದ ಹಿಡಿದು ಜಾಬ್ ಸರ್ಚ್ ಮಾಡೋದು ಹೇಗೆ, ಎಲ್ಲೆಲ್ಲಿ ನಾವು ಅಪ್ಲಿಕೇಶನನ್ನು ಹಾಕಬೇಕಾಗತ್ತೆ, ವೆಬ್ಸೈಟ್ ಯಾವ ರೀತಿ ನೋಡೋದು, ಹೀಗೆ ಬಹಳಷ್ಟು ವಿಷಯಕ್ಕೆ ಸಂಬಂಧಪಟ್ಟಾಗೆ ಯೂಟ್ಯೂಬಲ್ಲಿ ಫ್ರೀ Content ಇದೆ. ಸೊ ಹಾಗಾಗಿ ಯಾರು ಕೂಡ ನಿಮ್ಗೆ ಇಷ್ಟಪಟ್ಟ ಟಾಪಿಕ್ ಮೇಲೆ ಯೂಟ್ಯೂಬಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ಬೋದು. ಸೊ ಸಪೋಸ್ ನೀವು ಟ್ರಾವೆಲಿಂಗ್ ಇಷ್ಟಪಡ್ತಿದ್ರೆ ಅದಕ್ಕೆ ಸಂಬಂಧಪಟ್ಟಾಗೆ ಕೂಡ ಒಂದು ಚಾನಲನ್ನು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ವಿಡಿಯೋನ ಅಪ್ಲೋಡ್ ಮಾಡ್ಬೋದು. ಹಾಗಾಗಿ ಬಹಳಷ್ಟು ಮಂದಿ ಯೂಟ್ಯೂಬಿಗೆ ಇತ್ತೀಚೆಗೆ ಬರ್ತಾ ಇದ್ದಾರೆ. ನೀವು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಬೇಕು ಅಂತ ಹೇಳಿದರೆ ನಿಮ್ಮ ಹತ್ರ ಒಂದು ಮೇಲ್ ಐಡಿ ಇರಬೇಕಾಗತ್ತೆ. ಸೊ ಈಗ ನಾವು ಮೇಲ್ ಐಡಿಯನ್ನು ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ಹೇಳಿ ನೋಡುವ, ಮತ್ತು ಅದೇ ಮೇಲ್ ಐಡಿಯನ್ನು ಯೂಸ್ ಮಾಡಿಕೊಂಡು ಒಂದು ಹೊಸ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡುವ. ನಿಮಗೆ ನನ್ನ ಬಲಬದಿಯಲ್ಲಿ ನಾನು ಯೂಟ್ಯೂಬ್ ಚಾನಲನ್ನು ಮೊಬೈಲಲ್ಲಿ ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು ಅಂತ ಹೇಳಿ ಹೇಳ್ತಾ ಹೋಗ್ತೇನೆ. ಸೊ ಸೇಮ್ ಪ್ರೊಸೀಜರ್ ನೀವು ಫಾಲೋ ಮಾಡಿದರೆ ಆಯಿತು. ಸೊ ಫಸ್ಟಿಗೆ ನೀವು ಯೂಟ್ಯೂಬ್ ಆ್ಯಪನ್ನು ಓಪನ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಯೂಟ್ಯೂಬ್ ಆ್ಯಪ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದರೆ ಆಯಿತು, ಯೂಟ್ಯೂಬ್ ಆ್ಯಪ್ ಈ ಥರ ಓಪನ್ ಆಗುತ್ತೆ. ಸೊ ಇಲ್ಲೇ ನಿಮಗೆ ಟಾಪ್ ಬಾಟಮಲ್ಲಿ, ರೈಟ್ ಸೈಡ್ ಬಾಟಮಲ್ಲಿ ಇಲ್ಲೊಂದು ಪ್ರೊಫೈಲ್ ಪಿಕ್ಚರ್ ಕಾಣ್ತಾ ಉಂಟಲ್ಲ, ಇದು ಯಾವ ಮೇಲ್ ಐಡಿಯಲ್ಲಿ ನೀವು ಲಾಗಿನ್ ಆಗಿದ್ದೀರಿ ಅದು ಇಲ್ಲಿ ಕಾಣ್ತಿರೋದು. ಸೊ ಇದನ್ನು ಫಸ್ಟಿಗೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಮೇಲ್ಗಡೆ ಸ್ವಿಚ್ ಅಕೌಂಟ್ ಅಂತ ಹೇಳಿ ಒಂದು ಆಪ್ಷನ್ ಕಾಣ್ತಾ ಇದೆ ಅಲ್ವಾ, ಸ್ವಿಚ್ ಅಕೌಂಟ್ ಅಂತ ಹೇಳಿ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು. ಸೊ ಇಲ್ಲಿ ಸ್ವಿಚ್ ಅಕೌಂಟನ್ನು ನೀವು ಫಸ್ಟಿಗೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಸ್ವಿಚ್ ಅಕೌಂಟನ್ನು ನಾನೀಗ ಕ್ಲಿಕ್ ಮಾಡ್ಕೊಳ್ತೇನೆ. ಸೊ ನಿಮ್ಮ ಹತ್ರ ಆಲ್ರೆಡಿ ಎಷ್ಟು ಮೇಲ್ ಐಡಿ ಲಾಗಿನ್ ಆಗಿದೆ ಈ ಒಂದು ಫೋನಲ್ಲಿ, ಸೊ ಅದೆಲ್ಲ ಮೇಲ್ ಐಡಿಗಳು ಕೂಡ ಇಲ್ಲಿ ವಿಸಿಬಲ್ ಆಗುತ್ತೆ. ಸೊ ನೀವು ಹೊಸ ಮೇಲ್ ಐಡಿಯನ್ನು ಕ್ರಿಯೇಟ್ ಮಾಡಿಬಿಟ್ಟು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಅಂತ ಇದ್ದರೆ ನೀವು ಡೈರೆಕ್ಟಾಗಿ ಇಲ್ಲಿ ಮೇಲ್ಗಡೆ ಪ್ಲಸ್ ಅಂತ ಐಕನ್ ಇದೆ ನೋಡಿ, ಇಲ್ಲಿ ನಿಮಗೆ ವಿಸಿಬಲ್ ಆಗುತ್ತೆ ನೋಡಿ, ರೈಟ್ ಸೈಡಲ್ಲಿ ಪ್ಲಸ್ ಅಂತೇಳಿ, ಇದನ್ನು ಕ್ಲಿಕ್ ಮಾಡಿದರೆ ಆಯಿತು, ನೀವು ಹೊಸ ಮೇಲ್ ಐಡಿಯನ್ನು ಇಲ್ಲಿ ಕ್ರಿಯೇಟ್ ಮಾಡ್ಬೋದು. ಸೊ ಫಸ್ಟಿಗೆ ನಾವೊಂದು ಹೊಸ ಮೇಲ್ ಐಡಿಯನ್ನು ಕ್ರಿಯೇಟ್ ಮಾಡುವ. ಸೊ ಅದಕ್ಕಾಗಿ ನಾನು ಇಲ್ಲಿ ಪ್ಲಸ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ತೇನೆ. ಸ್ವಲ್ಪ ಹೊತ್ತು ಲೋಡಿಂಗ್ ತಗೊಳ್ತದೆ. ಲೋಡಿಂಗ್ ತಗೊಂಡ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮಗೆ ಫೊರ್ಗಾಟ್, ನೀವು ಆಲ್ರೆಡಿ ಮೇಲ್ ಐಡಿ ಬೇರೆ ಇದ್ದರೆ ಲಾಗಿನ್ ಮಾಡಲಿಕ್ಕಿದ್ರೆ ಇಲ್ಲಿ ಎಂಟರ್ ಮಾಡಿದರೆ ಆಯಿತು. ಬಟ್ ನಾವೀಗ ಹೊಸ ಮೇಲ್ ಐಡಿಯನ್ನು ಕ್ರಿಯೇಟ್ ಮಾಡ್ತಾ ಇದ್ದೇವೆ, ಹಾಗಾಗಿ ಇಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ಇದೆ ನೋಡಿ ಲೆಫ್ಟ್ ಬಾಟಮಲ್ಲಿ. ಸೊ ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಪರ್ಸ್ನಲ್ ಯೂಸಿಗೆ ಅಂತ ಹೇಳಿ ಫಸ್ಟ್ ಆಪ್ಷನ್ ಇದೆ, for my work or business ಅಂತ ಸೆಕೆಂಡ್ ಆಪ್ಷನ್ ಇದೆ. ಸೊ ನಾವು ಯೂಸ್ ಮಾಡುವಂಥದ್ದು ಈ ಮೇಲ್ ಐಡಿ ಬರೀ ಪರ್ಸ್ನಲ್ ಯೂಸ್ಗಾಗಿ. ಸೊ ಹಾಗಾಗಿ ನಾನು ಪರ್ಸ್ನಲ್ ಯೂಸನ್ನು ಕ್ಲಿಕ್ ಮಾಡ್ಕೊಳ್ತೇನೆ. ಸೊ ಇದಿಷ್ಟು ಎಂಟರ್ ಆದಮೇಲೆ ನಿಮಗೆ ಇಲ್ಲಿ ಫಸ್ಟ್ ನೇಮ್ ಮತ್ತು ಸರ್ ನೇಮ್ ಆ್ಯಡ್ ಮಾಡಲಿಕ್ಕಿರುತ್ತೆ. ಫಸ್ಟ್ ನೇಮ್ ಕಂಪಲ್ಸರಿ ಇರುತ್ತೆ, ಸರ್ ನೇಮ್ ಆಪ್ಷನಲ್ ಇರುತ್ತೆ, ಇಲ್ಲಿ ಬರ್ತಿದ್ದಾರೆ ನೋಡಿ. ಸೊ ಫಸ್ಟ್ ನೇಮಲ್ಲಿ ನೀವು ಇಲ್ಲಿ ಫಿಲ್ ಮಾಡ್ಕೋಬೇಕು, ನಿಮ್ಮ ಹೆಸರನ್ನು ಇಲ್ಲಿ ಫಿಲ್ ಮಾಡಬೇಕು. ನಿಮ್ಮದೇನಾದರೂ ಹೆಸರಲ್ಲಿ, ಈಗ ನನ್ನ ಹೆಸರು Vicheth Kumar ಅಂತ ಇದೆ, ನಿಮಗೆ ಇದು ಸರ್ ನೇಮ್ ಆಪ್ಷನಲ್ ಇದೆ, ಬಟ್ ಸ್ಟಿಲ್ ನೀವು ಎಂಟರ್ ಮಾಡ್ಕೊಳ್ಬೋದು. ಯಾವ ರೀತಿ ಹೇಳಿದರೆ ವಿಚೇತ್ ಅಂತ ಹೇಳಿ ಫಸ್ಟ್ ಇದರಲ್ಲಿ, ಕುಮಾರ್ ಅಂತ ಹೇಳಿ ಸೆಕೆಂಡ್ ಇದರಲ್ಲಿ ಎಂಟರ್ ಮಾಡಿದರೆ ಆಯಿತು. ಬಟ್ ನಾನೇನು ಮಾಡ್ತೇನೆ, ಇಲ್ಲಿ ಸರ್ ನೇಮ್ ಆಪ್ಷನಲ್ ಇದ್ದ ಕಾರಣ ನಾನು ಫಸ್ಟ್ ನೇಮಲ್ಲಿ ನನ್ನ ಹೆಸರನ್ನು ಎಂಟರ್ ಮಾಡ್ಕೊಳ್ತೇನೆ. ಸೊ ಫಸ್ಟ್ ಅದಕ್ಕೆ ಎಂಟರ್ ಮಾಡ್ಕೊಳ್ಳಿ ನಿಮ್ಮ ಹೆಸರನ್ನು. ಸೊ ನಾನಿಲ್ಲಿ Vicheth Kumar ಅಂತ ಹೇಳಿ ಎಂಟರ್ ಮಾಡ್ತೇನೆ.
ಸೊ ಇಲ್ಲಿ ವಿಚೇತ್, ನಂತರ ಕುಮಾರ್, ಸ್ಪೇಸ್ ಕೊಟ್ಟಿದೆ ನನ್ನ ನಡುವೆ. ಸೊ ಅದನ್ನು ಗಮನಿಸಿ, ಸ್ಪೇಸ್ ಕೊಟ್ಟರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಸ್ಪೇಸ್ ಕೊಟ್ಟ ನಂತರ ಇಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಇದೆ ನೋಡಿ ಕೆಳಗಡೆ, ಅದನ್ನು ಕ್ಲಿಕ್ ಮಾಡಿದರೆ ಆಯಿತು. ಸೊ ಇಲ್ಲಿ ನಿಮಗೆ ಡೇಟ್ ಆಫ್ ಬರ್ತನ್ನು ಕೇಳುತ್ತೆ. ಸೊ ನೀವಿಲ್ಲಿ ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಬಹುದು, ಯಾವುದೇ ವೆರಿಫಿಕೇಶನ್ ಇರಲ್ಲ, ಹಾಗಾಗಿ ಯಾವ ಡೇಟ್ ಹಾಕಿದ್ರೂ ಸಮಸ್ಯೆ ಏನಾಗೋದಿಲ್ಲ. ಬಟ್ ಡೇಟ್ ಆಫ್ ಬರ್ತನ್ನು ಫಸ್ಟ್ ಎಂಟರ್ ಮಾಡಿಕೊಳ್ಳುವ. ನಾನೊಂದು ರಫ್ ಆಗಿ ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡ್ತೇನೆ. ಓಕೆ, ಸೊ ಇಲ್ಲಿ ಕೂಡ ಡೇಟ್ ಆಫ್ ಬರ್ತನ್ನು ಕೇಳುತ್ತೆ, 1995 ಅಂತ ಹಾಕಿದೆ. ಸೊ ಜೆಂಡರನ್ನು ಕೇಳ್ತದೆ. ಸೊ ಇಲ್ಲಿ ನೀವು ಮೇಲ್ ಫಿಮೇಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಮೇಲನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಸೊ ಇದಿಷ್ಟು ಎಂಟರ್ ಆದಮೇಲೆ ಕರೆಕ್ಟ್ ನೋಡ್ಕೊಳ್ಳಿ, ಇದಿಷ್ಟು ಫಿಲ್ ಆಗಬೇಕು. ಫಿಲ್ ಆದಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದರೆ ಆಯಿತು. ಸೊ ಇದನ್ನು ಕ್ಲಿಕ್ ಮಾಡಿದ ಕೂಡಲೇ ನಾನೇನು ಯೂಟ್ಯೂಬ್ ಈಗ ಜಿಮೇಲ್ ಅಕೌಂಟಿಗೆ ಒಂದು ಹೆಸರು ಕೊಟ್ಟೆ ನೋಡಿ, ಅದೇ ಹೆಸರಿಗೆ ಸಂಬಂಧಪಟ್ಟಾಗೆ ಯಾವೆಲ್ಲ ಮೇಲ್ ಐಡಿಗಳು ಅವೈಲೇಬಲ್ ಇದೆ ಆ ಮೇಲ್ ಐಡಿಗಳು ಇಲ್ಲಿ ಕಾಣುತ್ತದೆ. ಫಸ್ಟ್ ಎರಡು ಮೇಲ್ ಐಡಿ ನನಗೆ ಸಜೆಸ್ಟ್ ಮಾಡಿರೋದು. ಸೊ ಗೂಗಲೇ ಸಜೆಸ್ಟ್ ಮಾಡಿದಂಥ ಮೇಲ್ ಐಡಿ. ಸಪೋಸ್ ನಾನೇ ಒಂದು ಕ್ರಿಯೇಟ್ ಮಾಡಬೇಕು, ನಾನು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೇನೆ ಈ ಹೆಸರಲ್ಲಿ ನನಗೆ ಮೇಲ್ ಐಡಿ ಬೇಕು ಅಂತಿದ್ರೆ, ನಾನಿಲ್ಲಿ ಥರ್ಡ್ ಆಪ್ಷನ್ ಇದೆ ನೋಡಿ, create your own Gmail address ಅಂತೇಳಿ, ಇದನ್ನು ರೌಂಡ್ ಸರ್ಕಲ್ ಅನ್ನು ಒಮ್ಮೆ ಟಿಕ್ ಮಾಡ್ಕೊಂಡ್ರೆ ಆಯಿತು. ಇಲ್ಲಿ ನಾನು ಬೇಕಾದರೆ ಮೇಲ್ ಐಡಿಯನ್ನು ನನಗೆ ಗೊತ್ತಿರೋದನ್ನೇ ಎಂಟರ್ ಮಾಡ್ಕೋಬಹುದು. ಸೊ ನಾನಿಲ್ಲಿ ನಾನು ಆಲ್ರೆಡಿ ಪ್ಲ್ಯಾನ್ ಮಾಡಿದ ಹಾಗೆ ವಿಚೇತ್ ಕುಮಾರ್ ಅಂತ ಹೇಳಿ ಟೈಪ್ ಮಾಡ್ತೇನೆ. ಸೊ ಇಲ್ಲಿ ಯಾವುದೇ ಸ್ಪೇಸ್ ಕೊಡಲಿಕ್ಕಿಲ್ಲ, ವಿಚೇತ್ ಕುಮಾರ್ ಅಂತ ಹೇಳಿ ಟೈಪ್ ಮಾಡಿ ಸರ್ಚ್ ಮಾಡ್ತೇನೆ. ಸೊ ಆಲ್ರೆಡಿ ಇದೇ ಹೆಸರಲ್ಲಿ ಒಂದು ಮೇಲ್ ಐಡಿ ಕ್ರಿಯೇಟ್ ಆಗಿದ್ರೆ ಮತ್ತೆ ಅದೇ ಹೆಸರಲ್ಲಿ ಮೇಲ್ ಐಡಿಯನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಬಟ್ ನೀವು ಇಲ್ಲಿ ಸಣ್ಣ ಚೇಂಜಸ್ ಅನ್ನು ಮಾಡ್ಕೊಳ್ಬಹುದು. ವಿಚೇತ್ ಕುಮಾರ್ ಆದ್ಮೇಲೆ ಕೆಲವೊಂದು ನಂಬರ್ ಎಂಟರ್ ಮಾಡುವ ಮೂಲಕ ಅಥವಾ ನಿಮ್ಮ ಪ್ಲೇಸಿದ ಹೆಸರನ್ನು ಎಂಟರ್ ಮಾಡುವ ಮೂಲಕ ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ ಮೇಲ್ ಐಡಿ. ಆಗ ಸಪೋಸ್ ಆ ಮೇಲ್ ಐಡಿ ಅವೈಲೇಬಲ್ ಇದ್ರೆ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ನಾನೇನು ಮಾಡ್ತೇನೆ ಅಂತ ಹೇಳಿದ್ರೆ ವಿಚೇತ್ ಕುಮಾರ್ ಒಟ್ಟಿಗೆ ಒಂದು ನಂಬರನ್ನು ಎಂಟರ್ ಮಾಡ್ತೇನೆ. ಸೊ ಹಾಗಾಗಿ ಆಗ ಮೇಲ್ ಐಡಿ ಸ್ವಲ್ಪ ಯುನೀಕ್ ಆಗಿದ್ರೆ ನನಗೆ ಆ ಮೇಲ್ ಐಡಿ ಅವೈಲೇಬಲ್ ಇದ್ರೆ ಸಿಗ್ತದೆ. ಸೊ ಹಾಗಾಗಿ ವಿಚೇತ್ ಕುಮಾರ್ ಅಂತ ಇದೆ. ಸೊ ನಾನಿಲ್ಲಿ ಎದುರುಗಡೆ ನಂಬರ್ ಒಂದು ಎಂಟರ್ ಮಾಡ್ತೇನೆ. ಸಪೋಸ್ ನಾನು 111 ಅಂತ ಹೊಡೆದೆ. ಸೊ ಈ ಮೇಲ್ ಐಡಿ ಅವೈಲೇಬಲ್ ಇದ್ರೆ ನನಗೆ ಸಿಗುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಸೊ ಸ್ವಲ್ಪ ಹೊತ್ತು ಲೋಡಿಂಗ್ ತಗೊಂಡು ಈ ಮೇಲ್ ಐಡಿ ಅವೈಲೇಬಲ್ ಇದೆ. ಸೊ ಹಾಗಾಗಿ ಈ ಮೇಲ್ ಐಡಿ ನನಗೆ ಸಿಗುತ್ತೆ. ಸೊ ಇಲ್ಲಿ ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಹೇಳ್ತಾ ಉಂಟು. ಸೊ ಪಾಸ್ವರ್ಡ್ ಅನ್ನೇ ನೀವು ಇಲ್ಲಿ ಎಂಟರ್ ಮಾಡುವಾಗ ಇಲ್ಲಿ ಆಲ್ರೆಡಿ ಸಜೆಷನ್ ಅಲ್ಲಿ ಕೊಟ್ಟಿದ್ದಾರೆ ಕ್ರಿಯೇಟ್ ಎ ಸ್ಟ್ರಾಂಗ್ ಪಾಸ್ವರ್ಡ್ ಅಂತ ಹೇಳಿ, with a mixture of letters, numbers and symbols ಅಂತ ಹೇಳಿ. ಅಂದ್ರೆ ಲೆಟರ್ಸ್ ಇರಬೇಕು ನಿಮ್ಮ ಪಾಸ್ವರ್ಡ್ ಅಲ್ಲಿ, ನಂಬರ್ಸ್ ಇರಬೇಕು ಮತ್ತೆ ಸಿಂಬಲ್ಸ್ ಇರಬೇಕು. ಸೊ ಆಗ ಅದು ಸ್ವಲ್ಪ ಸ್ಟ್ರಾಂಗ್ ಪಾಸ್ವರ್ಡ್ ಅಂತ ಹೇಳಿ ಕನ್ಸಿಡರ್ ಆಗುತ್ತೆ. ಸೊ ಈ ರೀತಿ ಮಿಕ್ಸ್ಚರ್ ಯೂಸ್ ಮಾಡ್ಕೊಂಡು ನೀವು ಪಾಸ್ವರ್ಡ್ ಅನ್ನು ಕ್ರಿಯೇಟ್ ಮಾಡ್ಕೋಬೇಕು. ಸೊ ನಂಬರ್ಸ್ ಮತ್ತೆ ಲೆಟರ್ಸ್ ಇದು ಕಾಂಬಿನೇಷನ್ ಅಲ್ಲಿ ವಿತ್ ಅಲಾಂಗ್ ವಿತ್ ಸಿಂಬಲ್ಸ್ ನೀವು ಪಾಸ್ವರ್ಡ್ ಅನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಈ ಪಾಸ್ವರ್ಡ್ ಅನ್ನು ನೀವು ಯಾರಿಗೂ ಕೊಡಬೇಡಿ, ಯಾಕಂದ್ರೆ ಪಾಸ್ವರ್ಡ್ ಒಂದಿದ್ರೆ ನಿಮ್ಮ ಮೇಲ್ ಐಡಿ ಆಕ್ಸೆಸ್ ಮಾಡ್ಲಿಕ್ಕೆ ಆಗುತ್ತೆ. ಸೊ ಈಗ ನಾವೊಂದು ಪಾಸ್ವರ್ಡ್ ಅನ್ನು ಕ್ರಿಯೇಟ್ ಮಾಡ್ಕೊಳ್ಳುವ.
ಫ್ರೆಂಡ್ಸ್, ಪಾಸ್ವರ್ಡನ್ನು ಎಂಟರ್ ಮಾಡಿದ ಮೇಲೆ ರೈಟ್ ಸೈಡಲ್ಲಿ ನಿಮಗೆ ನೆಕ್ಸ್ಟ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇದನ್ನು ಕ್ಲಿಕ್ ಮಾಡಿದ ಕೂಡಲೇ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ನಿಮಗೆ ಫೋನ್ ನಂಬರ್ ಆ್ಯಡ್ ಮಾಡ್ಲಿಕ್ಕೆ ಕೂಡ ಇಲ್ಲಿ ಬರುತ್ತೆ. ಸೊ ಇಲ್ಲಿ ಸ್ಕಿಪ್ ಕೂಡ ನೀವು ಕೊಡ್ಬೋದು. ಸಪೋಸ್ ಈಗಲೇ ನೀವು ಫೋನ್ ನಂಬರ್ ಆ್ಯಡ್ ಮಾಡ್ತೀರಿ ಹೇಳಿದರೆ ಇಲ್ಲೇ ಎಸ್ I am ಇನ್ ಅಂತ ಕೊಟ್ಟರೆ ಆಯಿತು, ಅದರ್ವೈಸ್ ಸ್ಕಿಪ್ ಅಂತ ಕೊಡಿ. ಸೊ ನೆಕ್ಸ್ಟ್ ನೀವು ಫೋನ್ ನಂಬರನ್ನು ಆ್ಯಡ್ ಮಾಡ್ಕೊಳ್ಳಿಕ್ಕಾಗುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಪ್ರೈವಸಿ ಆ್ಯಂಡ್ ಟರ್ಮ್ಸ್ ಅಂತ ಇದೆ. ಸೊ ಅವರದೇ ಗೂಗಲ್ ಅವರದೇ ಕೆಲವೊಂದು ಕಂಡೀಷನ್ಸ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ನೀವು ಇದನ್ನು ಓದ್ಕೋಬಹುದು ಅಥವಾ ಸ್ಕ್ರಾಲ್ ಮಾಡಿಬಿಟ್ಟು ಇಲ್ಲಿ I agree ಅಂತ ಕೊಡಿ. ಒಮ್ಮೆ ನಾವು I agree ಅಂತ ಕ್ಲಿಕ್ ಮಾಡಿದ ಕೂಡಲೇ ಮತ್ತೆ ರೀಡೈರೆಕ್ಟ್ ಆಗಿಬಿಟ್ಟು ಅದು ಡೈರೆಕ್ಟಾಗಿ ನಮಗೆ ಯೂಟ್ಯೂಬ್ ಓಪನ್ ಮಾಡಿಕೊಡುತ್ತೆ. ಸೊ ಇಲ್ಲಿ ನಮ್ಮ ಮೇಲ್ ID ನಾವು ಆಗ ಸೆಲೆಕ್ಟ್ ಮಾಡಿದ್ವಿ ನೋಡಿ, ಈ ಮೇಲ್ ಐಡಿಯಲ್ಲಿ ನಾವು ಲಾಗಿನ್ ಆದದ್ದು ಈಗ. ಸೊ ಹೊಸ ಮೇಲ್ ID ಕ್ರಿಯೇಟ್ ಮಾಡಿರೋದು ಇಲ್ಲಿದೆ ನೋಡಿ, Vicheth Kumar 111 ಅಂತ ಇದೆ. ಸೊ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ನಾವೇನು ಮೇಲ್ ಐಡಿಯನ್ನು ಕ್ರಿಯೇಟ್ ಮಾಡಿದ್ವಿ ಅದನ್ನು ಫಸ್ಟ್ ಲಾಗಿನ್ ಮಾಡ್ಕೊಳ್ಳಿ. ಸೊ ಈಗ ನಾವು ಇದೇ ಒಂದು ಮೇಲ್ ಐಡಿಯಲ್ಲಿ ಹೊಸ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು. ಸೊ ಅದಕ್ಕೆ ನಾವೇನು ಮಾಡಬೇಕು ಹೇಳಿದರೆ, ಇಲ್ಲಿ ಪ್ರೊಫೈಲ್ ಪಿಕ್ಚರ್ ಕಾಣ್ತುಂಟಲ್ಲ ಟಾಪ್ ರೈಟ್ ಬಾಟಮಲ್ಲಿ, ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಸೊ ಇಲ್ಲಿ ಕಾಣ್ತಿದೆ ನೋಡಿ ಕ್ರಿಯೇಟ್ ಎ ಚಾನಲ್ ಅಂತ ಹೇಳಿ. ಸೊ ನಾನು ನಿಮಗೆ ಇಲ್ಲಿ ರೌಂಡ್ ಮಾಡಿ ಸರ್ಕಲ್ ಹಾಕಿ ತೋರಿಸ್ತಾ ಇದ್ದೇನೆ. ಸೊ ಇಲ್ಲಿ ಕ್ರಿಯೇಟ್ ಎ ಚಾನಲ್ ಅಂತ ಹೇಳಿ ಕಾಣ್ತಾ ಉಂಟು ನೋಡಿ, ಇದನ್ನು ಕ್ಲಿಕ್ ಮಾಡಿದರೆ ಆಯಿತು, ಹೊಸ ಚಾನಲನ್ನು ಕ್ರಿಯೇಟ್ ಮಾಡಲಿಕ್ಕೆ ಆಗುತ್ತೆ ನಮಗೆ. ಸೊ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ಹೊಸ ಚಾನಲ್ ಕ್ರಿಯೇಟ್ ಮಾಡಲಿಕ್ಕೆ ಫಸ್ಟ್ ಈ ಥರ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಪ್ರೊಫೈಲ್ ಪಿಕ್ಚರನ್ನು ನೀವು ಯೂಟ್ಯೂಬ್ ಚಾನಲಲ್ಲಿ ಓಪನ್ ಮಾಡಿ ನೋಡಿದರೆ ಅಲ್ಲೊಂದು ಯೂಟ್ಯೂಬ್ ಚಾನಲಿಗೆ ಸಂಬಂಧಪಟ್ಟಾಗಿ ಒಂದು ಪ್ರೊಫೈಲ್ ಪಿಕ್ಚರ್ ಕಾಣುತ್ತೆ, ಮೇಲ್ಗಡೆ ಬ್ಯಾನರ್ ಕಾಣುತ್ತೆ. ನಾನು ನಿಮಗೆ ಅದನ್ನು ಫಸ್ಟ್ ಒಮ್ಮೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಸೊ ನಂದೇ ಯೂಟ್ಯೂಬ್ ಚಾನಲ್ ಒಮ್ಮೆ ಲಾಗಿನ್ ಮಾಡಿ ನಿಮಗೆ ತೋರಿಸ್ತೇನೆ, ಆಗ ನಿಮಗೆ ಡೌಟ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಸೊ ಇಲ್ಲಿ ಸರ್ಚ್ ಬಾರಲ್ಲಿ ನಾನು ಹೋಗ್ಬಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸರ್ಚ್ ಮಾಡಬೇಕು ನಾನೀಗ. ಸೊ ಎಟ್ ಅಂತ ಟೈಪ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ ಇದ್ದ ಹ್ಯಾಂಡಲನ್ನು ನಾನು ಹಾಕಿದರೆ ನನಗೆ ಡೈರೆಕ್ಟ್ ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಆಗುತ್ತೆ. ಸೊ Vicheth Kumar ಅಂತ ಹೇಳೋದು ನನ್ನ ಹ್ಯಾಂಡಲ್, ನನ್ನ ಯೂಟ್ಯೂಬ್ ಚಾನಲ್ ಇದು ಹ್ಯಾಂಡಲ್. ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಕೂಡ ನೀವು ಹ್ಯಾಂಡಲನ್ನು ನೀವೇ ಕ್ರಿಯೇಟ್ ಮಾಡ್ಕೋಬಹುದು, ಅದು ಕೂಡ ಈ ವಿಡಿಯೋದಲ್ಲಿ ನಾವು ನೋಡುವ. ಸೊ ನನ್ನ ಹ್ಯಾಂಡಲನ್ನು ಎಂಟರ್ ಮಾಡಿದ ಕೂಡಲೇ ನಾನು ಸರ್ಚ್ ಅಂತ ಕೊಟ್ಟರೆ ಆಯಿತು, ನನ್ನ ಯೂಟ್ಯೂಬ್ ಚಾನಲ್ ಇಲ್ಲಿ ಓಪನ್ ಆಗುತ್ತೆ ನೋಡಿ. ಫಸ್ಟಿಗೆ ಬಂದಿರೋದೇ ನನ್ನ ಯೂಟ್ಯೂಬ್ ಚಾನಲ್. ಇದನ್ನು ಕ್ಲಿಕ್ ಮಾಡಿದ ಕೂಡಲೇ ಈ ಥರ ಕಾಣುತ್ತೆ. ಸೊ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಇಲ್ಲಿ ಕಾಣುವಂಥದ್ದು ಈ ಯೂಟ್ಯೂಬ್ ಚಾನಲ್ ಇದ್ದು ಪ್ರೊಫೈಲ್ ಪಿಕ್ಚರ್ ಇದು. ಸೊ ಈ ಯೂಟ್ಯೂಬ್ ಚಾನಲ್ಗೆ ಸಂಬಂಧಪಟ್ಟ ಹಾಗೆ ನಾನೊಂದು ಪ್ರೊಫೈಲ್ ಪಿಕ್ಚರ್ ನಂದೇ ಹಾಕಿದ್ದೇನೆ. ಸೊ ಇಲ್ಲಿ ಮೇಲ್ಗಡೆ ಕಾಣುವಂಥದ್ದು ಬ್ಯಾನರ್, ಇದು ಯೂಟ್ಯೂಬ್ ಚಾನಲ್ ಇದು ಬ್ಯಾನರ್. ಸೊ ಈ ಒಂದು ಬ್ಯಾನರಲ್ಲಿ ನಾನು ಯೂಟ್ಯೂಬ್ ಚಾನಲ್ ಏನೆಲ್ಲ ಪ್ರೊವೈಡ್ ಮಾಡ್ತೇನೆ, ನನ್ನ ಯೂಟ್ಯೂಬ್ ಚಾನಲ್ ಯಾವ ರೀತಿ Content ನಿಮಗೆ ಸಿಗುತ್ತೆ ಅನ್ನುವಂಥದ್ದನ್ನು ಇಲ್ಲಿ ಬ್ರೀಫ್ ಆಗಿ ನಾನು ಬರೆದಿದ್ದೇನೆ. ಆಮೇಲೆ ನನಗೆ ಡಿಸ್ಕ್ರಿಪ್ಷನ್ ಅಂತ ಹೇಳಿ ನಾವು ಹಾಕ್ತೇವೆ ನೋಡಿ, ಅದು ಎಲ್ಲಿ ಬರುತ್ತೆ ಹೇಳಿದರೆ ಇಲ್ಲಿ ನಮಸ್ಕಾರ ಸ್ನೇಹಿತರೆ ಅಂತ ಹೇಳಿ ಕಾಣ್ತಾ ಉಂಟಲ್ಲ ಆರೋ ಮಾರ್ಕ್, ಇದನ್ನು ಕ್ಲಿಕ್ ಮಾಡಿದರೆ ಆಯಿತು, ಇದು ಡಿಸ್ಕ್ರಿಪ್ಷನ್. ಮುಂಚೆ ಚಾನಲ್ ಇದು ಅಬೌಟ್ ಸೆಕ್ಷನ್ ಅಲ್ಲಿ ಬರ್ತಾ ಇತ್ತು, ಈಗ ಹೊಸ ಅಪ್ಡೇಟ್ ಆದಮೇಲೆ ಈ ರೀತಿ ಕಾಣುತ್ತೆ ನಿಮಗೆ. ಸೊ ಇಲ್ಲಿ ಡಿಸ್ಕ್ರಿಪ್ಷನ್ ಅಂತ ಹೇಳಿ ಇಲ್ಲಿ ಕಂಪ್ಲೀಟ್ ಆಗಿ ಯೂಟ್ಯೂಬ್ ಚಾನಲ್ ಬಗ್ಗೆ ಬ್ರೀಫ್ ಆಗಿ ನಾನು ಬರೆದಿದ್ದೇನೆ. ಸೊ ಈ ರೀತಿ ಇರುತ್ತೆ ನಿಮ್ಮ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ ಮೇಲೆ ಈ ರೀತಿ ಕಾಣುತ್ತೆ. ನಿಮಗೂ ಕೂಡ ಹ್ಯಾಂಡಲ್ ಇಲ್ಲಿ ವಿಸಿಬಲ್ ಆಗುತ್ತೆ ನೋಡಿ, ಎಟ್ ಅಂತ ಹೇಳಿ Vicheth Kumar ಅಂತ ಕಾಣ್ತಾ ಇದೆ, ಇದು ಹ್ಯಾಂಡಲ್. ಆಕ್ಚುಲಿ ನನ್ನ ಯೂಟ್ಯೂಬ್ ಚಾನಲ್ ಲಿಂಕ್ ಅನ್ನು ನಾನು ಶೇರ್ ಮಾಡಿದರೆ ಆ ಲಿಂಕ್ ಒಟ್ಟಿಗೆ ನನ್ನ ಹ್ಯಾಂಡಲ್ ಕೂಡ ಇರುತ್ತೆ. ಸೊ ಇದು ಇಷ್ಟು ಡಿಸ್ಕ್ರಿಪ್ಷನ್ ಸಂಬಂಧಪಟ್ಟ ಹಾಗೆ, ಪ್ರೊಫೈಲ್ ಪಿಕ್ಚರ್ಗೆ ಸಂಬಂಧಪಟ್ಟ ಹಾಗೆ ಮತ್ತು ಬ್ಯಾನರ್ಗೆ ಸಂಬಂಧಪಟ್ಟ ಹಾಗೆ. ಸೊ ಈಗ ನಾವು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡುವ.
ಸೊ ಫಸ್ಟ್ ಅದಕ್ಕೆ ನಾವು ಪ್ರೊಫೈಲ್ ಪಿಕ್ಚರನ್ನು ಕ್ಲಿಕ್ ಮಾಡಬೇಕು ಇಲ್ಲಿ. ಸೊ ಇಲ್ಲಿ ಸ್ವಿಚ್ ಅಕೌಂಟ್ ಅಂತ ಇದೆ ನೋಡಿ, ಇದರ ಜಸ್ಟ್ ಮೇಲ್ಗಡೆ ಕ್ರಿಯೇಟ್ ಎ ಚಾನಲ್ ಅಂತ ಇದೆ ನೋಡಿ ಇಲ್ಲಿ. ಸೊ ಇದನ್ನು ಕ್ಲಿಕ್ ಮಾಡ್ಕೊಂಡ್ರೆ ಆಯಿತು. ಸೊ ಫಸ್ಟ್ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಪ್ರೊಫೈಲ್ ಪಿಕ್ಚರನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು ಅಥವಾ ನೆಕ್ಸ್ಟ್ ಕೂಡ ಅದನ್ನು ಚೇಂಜ್ ಮಾಡಲಿಕ್ಕಾಗುತ್ತೆ. ನೆಕ್ಸ್ಟ್ ನೀವು ಜಿಮೇಲ್ ಐಡಿ ಕ್ರಿಯೇಟ್ ಮಾಡುವಾಗ ಏನು ಹೆಸರು ಕೊಟ್ಟಿದ್ದೀರಿ ಅದೇ ಹೆಸರಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲನ್ನು ಸಜೆಸ್ಟ್ ಮಾಡುತ್ತೆ ನೋಡಿ. ಇಲ್ಲಿ ವಿಚೇತ್ ಕುಮಾರ್ ಅಂತ ಬಂದಿದೆ. ನಿಮಗೆ ಬೇರೆ ಹೆಸರನ್ನು ನೀವು ಕೊಡಬೇಕು ಅಂತಿದ್ರೆ ಇಲ್ಲಿ ಪೆನ್ಸಿಲ್ ಐಕಾನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ ಇದನ್ನು ಚೇಂಜ್ ಮಾಡ್ಕೋಬಹುದು ಬೇಕಾದರೆ. ಇದನ್ನು ಕ್ಲಿಕ್ ಮಾಡಿಬಿಟ್ಟು ವಿಚೇತ್ ಕುಮಾರ್, ನಾನು ನೆಕ್ಸ್ಟ್ ಏನು ಮಾಡ್ತೇನೆ ಅಂತ ಹೇಳಿದ್ರೆ ಇದು ಟೆಕ್ಕಿಗೆ ರಿಲೇಟೆಡ್ ಆದ ಚಾನಲ್ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ವಿಚೇತ್ ಕುಮಾರ್ ಟೆಕ್ ಅಂತ ಹೇಳಿ ಕೊಟ್ಟು ಇದನ್ನು ಸೇವ್ ಅಂತ ಕೊಡ್ತೇನೆ. ಸೊ ಕೊಟ್ಟ ಕೂಡಲೇ ಇಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಚೇಂಜ್ ಆಯ್ತು. ಈಗ ಹ್ಯಾಂಡಲ್ ಕೂಡ ಇಲ್ಲಿ ಬರುತ್ತೆ ನೋಡಿ. ಹ್ಯಾಂಡಲ್ ಈಗ ನಾನು ಏನು ಹೆಸರು ಕೊಟ್ಟಿದ್ದೇನೆ ಅದೇ ಹ್ಯಾಂಡಲ್ ಅವೈಲೇಬಲ್ ಇದ್ರೆ ನನಗೆ ಇಲ್ಲಿ ತೋರಿಸ್ತದೆ. ಹೆಚ್ಚಾಗಿ ನೀವು ಸ್ಟಾರ್ಟಿಂಗ್ ಅಲ್ಲಿ ಒಂದು ಯುನೀಕ್ ಹೆಸರನ್ನು ಇಟ್ಕೊಂಡು ಚಾನಲ್ ಮಾಡ್ತಾ ಇದ್ರೆ ನಿಮಗೆ ಆ ಹೆಸರಿಗೆ ಸಂಬಂಧಪಟ್ಟ ಹ್ಯಾಂಡಲ್ ಸಿಗುತ್ತೆ. ಅದರ್ವೈಸ್ ನೀವು ಹೇಗೆ ಮೇಲ್ ಐಡಿ ಕ್ರಿಯೇಟ್ ಮಾಡುವಾಗ ನಂಬರ್ಸ್ ಕೊಡ್ತೀರಿ ನೋಡಿ, ಅದೇ ರೀತಿ ನಂಬರ್ಸ್ ಅನ್ನು ಕೊಟ್ಟರೆ ಆಯಿತು. ನೀವು ಕಮೆಂಟ್ ಮಾಡುವಾಗ ಕಮೆಂಟ್ಗೆ ರಿಪ್ಲೈ ಮಾಡಿದ್ರೆ ಅಲ್ಲಿ ಕೂಡ ನಿಮ್ಮ ಹ್ಯಾಂಡಲ್ ವಿಸಿಬಲ್ ಆಗುತ್ತೆ. ಸೊ ಇದಿಷ್ಟಾದ್ಮೇಲೆ ನೀವು ಕ್ರಿಯೇಟ್ ಚಾನಲ್ ಅಂತ ಕೊಟ್ಟರೆ ಆಯಿತು, ಕ್ರಿಯೇಟ್ ಆಗುತ್ತೆ ನಿಮ್ಮ YouTube channel. So YouTube channel create ಆದಮೇಲೆ ಮತ್ತೆ ಈ ರೀತಿ ಬ್ಯಾಕ್ ಹೋಗುತ್ತೆ. ಇಲ್ಲಿ ಮತ್ತೆ ಪ್ರೊಫೈಲ್ ಪಿಕ್ಚರ್ ಇದೆ ನೋಡಿ, ಟಾಪ್ ರೈಟ್ ಬಾಟಮ್ ಅಲ್ಲಿ. ನಾನು ಆಗಲೇ ಹೇಳಿದಾಗ ಇಲ್ಲಿ ಒಂದು ರೌಂಡ್ ಸಿಂಬಲ್ ಅಂತ ಹಾಕಿ ತೋರಿಸ್ತಾ ಇದ್ದೇನೆ. ಸೊ ಈ ಪ್ರೊಫೈಲ್ ಪಿಕ್ಚರ್ ಅನ್ನ ಕ್ಲಿಕ್ ಮಾಡಿದ್ರೆ ಆಯಿತು. ಸೊ ಇದನ್ನು ಕ್ಲಿಕ್ ಮಾಡಿದ ಕೂಡಲೇ ಮತ್ತೆ ಈ ರೀತಿ ಬರುತ್ತೆ. ಆಗ ನಮಗೆ ಚಾನಲ್ ಕ್ರಿಯೇಟ್ ಮಾಡ್ಲಿಕ್ಕೆ ಆಪ್ಷನ್ ಬರ್ತಾ ಇತ್ತು ಇಲ್ಲಿ ಅಲ್ವಾ. ಇಲ್ಲೊಂದು ಚಾನಲ್ ಕ್ರಿಯೇಟ್ ಮಾಡ್ಲಿಕ್ಕೆ ಆಪ್ಷನ್ ಹೇಳ್ತಾ ಇತ್ತು. ಈಗ ಅದು ವ್ಯೂ ಚಾನಲ್ ಅಂತ ಬರ್ತಾ ಉಂಟು. ಚಾನಲ್ ಕ್ರಿಯೇಟ್ ಆಗಿದೆ. ಈಗ ಚಾನಲ್ ಅನ್ನು ವಿಸಿಟ್ ಮಾಡ್ಲಿಕ್ಕೆ ಇಲ್ಲಿ ವ್ಯೂ ಚಾನಲ್ ಅಂತ ಕಾಣ್ತಾ ಉಂಟು. ಸೊ ನಾವೇನ್ ಮಾಡ್ಬೇಕು, ಇಲ್ಲಿ ವ್ಯೂ ಚಾನಲ್ ಅನ್ನ ಕ್ಲಿಕ್ ಮಾಡ್ಕೋಬೇಕು. ಸೊ ಇದರಲ್ಲಿ ನೀವು ಮಾಡಬೇಕಾದ್ದು ಮೇಜರ್ ಆಗಿ ಕೆಲವೊಂದು ಸೆಟ್ಟಿಂಗ್ಸ್ಗಳಿದೆ. ಸೊ ಅದಕ್ಕೋಸ್ಕರ ನೀವು ಇಲ್ಲಿ ಪೆನ್ಸಿಲ್ ಐಕನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ನಾವೇನು ಮಾಡಬೇಕು ಹೇಳಿದರೆ ಚಾನಲಿಗೆ ಪ್ರೊಫೈಲ್ ಪಿಕ್ಚರನ್ನು ಮತ್ತು ಬ್ಯಾನರನ್ನು ಆ್ಯಡ್ ಮಾಡಬೇಕು. ಸೊ ಅದು ಯಾವ ರೀತಿ ಆ್ಯಡ್ ಮಾಡೋದು ಅಂತ ಹೇಳಿದರೆ, ಸೊ ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಇಲ್ಲೊಂದು ಜಸ್ಟ್ ಒಂದು ಕ್ಯಾಮರಾದ ಸಿಂಬಲ್ ಕಾಣ್ತಾ ಇದೆ ಅಲ್ವಾ. ಸೊ ಈ ಕ್ಯಾಮರಾದ ಸಿಂಬಲ್ ಅನ್ನು ಕ್ಲಿಕ್ ಮಾಡ್ಕೋಬೇಕು. ಇದು ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಪ್ರೊಫೈಲ್ ಪಿಕ್ಚರನ್ನು ಆ್ಯಡ್ ಮಾಡ್ಲಿಕ್ಕಾಗುತ್ತೆ. ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಈ ರೀತಿ ಪೇಜ್ ಓಪನ್ ಆದಮೇಲೆ ಇಲ್ಲಿ ಗ್ಯಾಲರಿ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಫಸ್ಟ್ ಟೈಮ್ ನೀವು ಗ್ಯಾಲರಿ ಓಪನ್ ಮಾಡುವಾಗ ಇಲ್ಲಿ ಎಲೋ ಅಂತ ಕೇಳ್ತಿದೆ, ಪರ್ಮಿಷನ್ ಕೇಳುತ್ತೆ, ಎಲೋ ಅಂತ ಕೊಟ್ಟರೆ ಆಯಿತು. ನೆಕ್ಸ್ಟ್ ಇಲ್ಲಿ ನಾನು ಆಲ್ರೆಡಿ ಪ್ರೊಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ ಪ್ರೊಫೈಲ್ ಪಿಕ್ಚರಿಗೋಸ್ಕರ. ಸೊ ನಾವು ಆ ಒಂದು ಇಮೇಜನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಈ ರೀತಿ ಕಾಣುತ್ತೆ. ಇದು ಏನಂತ ಹೇಳಿದ್ರೆ ಈ ಸರ್ಕಲ್ ಅಷ್ಟು ಪೋರ್ಷನ್ ಮಾತ್ರ ನನಗೆ ಪ್ರೊಫೈಲ್ ಪಿಕ್ಚರಲ್ಲಿ ವಿಸಿಬಲ್ ಆಗೋದು. ಸೊ ಅದು ಕರೆಕ್ಟ್ ಇದೆಯಾ ಅಂತ ನೋಡ್ಕೊಳ್ಳಿ, ಅದರ್ವೈಸ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಬೇಕಲ್ಲೇ ಮೂವ್ ಮಾಡಿಬಿಟ್ಟು. ಸೊ ಮತ್ತೆ ಇಲ್ಲಿ ಸೇವ್ ಆಸ್ ಪ್ರೊಫೈಲ್ ಪಿಕ್ಚರ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದರೆ ಆಯಿತು. ಸೊ ಅದು ಪ್ರೊಫೈಲ್ ಪಿಕ್ಚರ್ ಆಗಿ ಸೇವ್ ಆಗುತ್ತೆ. ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಸೊ ನೆಟ್ ಫಾಸ್ಟ್ ಇದ್ರೆ ಇಮಿಡಿಯೇಟ್ ಆಗುತ್ತೆ. ಸೊ ಈ ರೀತಿ ಬಂತು ನೋಡಿ. ನೆಕ್ಸ್ಟ್ ನಮಗೆ ಇಲ್ಲಿ ಆ್ಯಡ್ ಮಾಡಬೇಕಾಗಿರುವಂಥದ್ದು ಬ್ಯಾನರ್. ಇಲ್ಲಿ ಲೆಫ್ಟ್ ಸೈಡಲ್ಲಿ ಮತ್ತೊಂದು ಕಾಣ್ತಾ ಉಂಟಲ್ಲ ಕ್ಯಾಮರಾದ ಸಿಂಬಲ್, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನಾವು ಬ್ಯಾನರನ್ನು ಆ್ಯಡ್ ಮಾಡಬೇಕು. ನನ್ನ ಹತ್ರ ಆಲ್ರೆಡಿ ಬ್ಯಾನರ್ ಕೂಡ ರೆಡಿ ಇದೆ. ಇಲ್ಲಿ ಒಂದ ಫೋಟೋವನ್ನು ಚೂಸ್ ಮಾಡ್ಲಿಕ್ಕೆ ಹೇಳುತ್ತೆ, otherwise choose from your gallery ಅಂತಿದೆ ಅಥವಾ ಚೂಸ್ ಫ್ರಮ್ your photos ಅಂತ ಇದೆ. ಸೊ ಇದನ್ನು ಕ್ಲಿಕ್ ಮಾಡಿದರೆ ಆಯಿತು. ಸೊ ಇಲ್ಲಿ ಕೂಡ ಫಸ್ಟ್ ಟೈಮ್ ಆದರೆ ಎಲ್ಲೋ ಅಂತ ಕೊಡಬೇಕು.
ಸೊ ಇಲ್ಲಿ ಬ್ಯಾನರ್ ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಇದು ನನ್ನ ಚಾನಲಿಗೆ ನಾನು ಕ್ರಿಯೇಟ್ ಮಾಡಿರುವಂಥ ಬ್ಯಾನರ್ ಇದು. ಸೊ ಈ ರೀತಿ ಕಾಣುತ್ತೆ ನೋಡಿ. ಇಲ್ಲಿ ಆಲ್ ಡಿವೈಸಸ್ ಅಂತ ಹೇಳಿದರೆ ಮೊಬೈಲ್, ಟಿವಿ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಎಲ್ಲದರಲ್ಲೂ ಕೂಡ ಇಷ್ಟು ಪೋರ್ಷನ್ ಕಾಣುತ್ತೆ ಅಂತ ಹೇಳಿ. ಡೆಸ್ಕ್ಟಾಪ್ ಅಂತ ಹೇಳಿದರೆ ಲ್ಯಾಪ್ಟಾಪಲ್ಲಿ ಮತ್ತು ಕಂಪ್ಯೂಟರಲ್ಲಿ ಮಾತ್ರ ಇಷ್ಟು ಪೋರ್ಷನ್ ಕಾಣುತ್ತೆ ಅಂತ ಹೇಳಿ. ಟಿವಿ ಅಂತ ಹೇಳಿದರೆ ಕಂಪ್ಲೀಟ್ ಆಗಿರುವಂಥ ನಮ್ಮ ಬ್ಯಾನರ್ ವಿಸಿಬಲ್ ಆಗುತ್ತೆ ಅಂತ ಹೇಳಿ. ಸೊ ಬ್ಯಾನರ್ ಯಾವ ರೀತಿ ಕ್ರಿಯೇಟ್ ಮಾಡೋದು, ಯಾವ ರೀತಿ ಪ್ರೊಫೈಲ್ ಪಿಕ್ಚರ್ ಕ್ರಿಯೇಟ್ ಮಾಡಬೇಕು, ಇದೆಲ್ಲ ಕೂಡ ನಾನು ಬೇರೊಂದು ವಿಡಿಯೋದಲ್ಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ನಿಮಗೆ ಅದರ ಲಿಂಕ್ ಕೂಡ ನಾನಿಲ್ಲಿ ಐ ಬಟನಲ್ಲಿ ಕೊಡ್ತೇನೆ. ಸೊ ಅದನ್ನು ಕೂಡ ನೀವು ನೋಡ್ಕೊಂಡ್ಬಿಟ್ಟು ಕಲಿಬಹುದು ಯಾವ ರೀತಿ ಒಂದು ಬ್ಯಾನರನ್ನು ಕ್ರಿಯೇಟ್ ಮಾಡ್ಬೋದು ಅಂತ ಹೇಳಿ. ಸೊ ಇದಿಷ್ಟಾದ್ಮೇಲೆ ಇಲ್ಲಿ ಸೇವ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಂಡ್ರೆ ಆಯಿತು. ನಮ್ಮ ಯೂಟ್ಯೂಬ್ ಚಾನಲ್ಗೆ ಬ್ಯಾನರ್ ಈಗ ಸೆಲೆಕ್ಟ್ ಆಗಿ ಸೇವ್ ಆಗುತ್ತೆ. ಸೊ ಈಗ ಸೇವ್ ಆಗಿದೆ. ಬ್ಯಾನರ್ ಸೇವ್ ಆದಮೇಲೆ ಇಲ್ಲಿ ಎಲ್ಲ ಕರೆಕ್ಟ್ ಇದೆ ಅಂತ ನೋಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಇಲ್ಲಿ ಎಂಟರ್ ಮಾಡಲಿಕ್ಕೆ ಇಲ್ಲೇ ಕಾಣುತ್ತೆ ನೋಡಿ. ಇಲ್ಲೊಂದು ಮೇಯ್ನ್ ಆಗಿ ಇಲ್ಲಿ ಚಾನಲ್ URL ಅಂತ ಇದೆ ನೋಡಿ. ಇಲ್ಲಿ ಅಬ್ಸರ್ವ್ ಮಾಡಿ, ಚಾನಲ್ URL ಅಲ್ಲಿ ನಮ್ಮದು ಹ್ಯಾಂಡಲ್ ಕೂಡ ಇಲ್ಲಿ ವಿಸಿಬಲ್ ಆಗುತ್ತೆ. ನಾವು ಇದೇ ಲಿಂಕನ್ನು ಯಾರಿಗಾದರೂ ಶೇರ್ ಮಾಡಿದರೆ ನಮ್ಮ ಚಾನಲ್ ಇದು ಹ್ಯಾಂಡಲ್ ಕೂಡ ಅವರಿಗೆ ವಿಸಿಬಲ್ ಆಗುತ್ತೆ. ಇದೊಂದು ಗಮನಿಸಿ. ನೆಕ್ಸ್ಟ್ ನಾವೀಗ ಇಲ್ಲಿ ಡಿಸ್ಕ್ರಿಪ್ಷನ್ ಅನ್ನು ಆ್ಯಡ್ ಮಾಡ್ಕೊಳ್ಳುವ. ಇಲ್ಲಿ ಡಿಸ್ಕ್ರಿಪ್ಷನ್ ರೈಟ್ ಸೈಡಲ್ಲಿ ಒಂದು ಪೆನ್ಸಿಲ್ ಐಕನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ಆಯಿತು. ಇಲ್ಲಿ ನಮ್ಮ ಚಾನಲ್ ರಿಲೇಟೆಡ್ ನಾವು Content ಅನ್ನು ಇಲ್ಲಿ ಟೈಪ್ ಮಾಡಬೇಕು. ಯಾವ ರಿಲೇಟೆಡ್ ಆದ ಚಾನಲ್, ಏನು Content ಇದರಲ್ಲಿ ಹಾಕ್ತೀರಿ ನೀವು, ಒಂದು ಬ್ರೀಫ್ ಆಗಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ವಿಸಿಟ್ ಮಾಡ್ತಾರೆ ಅವರಿಗೆ ಒಂದು ಐಡಿಯಾ ಬರಬೇಕು, ನಿಮ್ಮ ಯೂಟ್ಯೂಬ್ ಚಾನಲ್ ಏನು ಅವರಿಗೆ Content ಸಿಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಅದರ ಬಗ್ಗೆ ಒಂದು ಬ್ರೀಫ್ ಆಗಿ ಇಲ್ಲಿ ಟೈಪ್ ಮಾಡಿದರೆ ಆಯಿತು. ಇಲ್ಲಿ ಕನ್ನಡದಲ್ಲಿ ಟೈಪ್ ಮಾಡಬೇಕಾ, ಇಂಗ್ಲೀಷಲ್ಲಿ ಮಾಡಬೇಕಾ ಅಂತ ಹೇಳಿ ಡೌಟ್ಸ್ ಇರ್ಬೋದು. ಯಾವುದೇ ಲ್ಯಾಂಗ್ವೇಜಲ್ಲಿ ಟೈಪ್ ಮಾಡ್ಬೋದು, ಬಟ್ ಚಾನಲ್ ಇದ್ದು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡುವಾಗ ಆ ಲ್ಯಾಂಗ್ವೇಜನ್ನು ಮಾತ್ರ ಪ್ರಿಫರ್ ಮಾಡಿದರೆ ಆಯಿತು. ಸೊ ಇಲ್ಲಿ ಡಿಸ್ಕ್ರಿಪ್ಷನನ್ನು ನೀವು ಟೈಪ್ ಮಾಡಿಬಿಟ್ಟು ಆ ನಂತರ ಇಲ್ಲಿ ಜಸ್ಟ್ ಬ್ಯಾಕ್ ಕೊಟ್ಟರೆ ಆಯಿತು. ಇದಿಷ್ಟು ಕೂಡ ಸೇವ್ ಆಗುತ್ತೆ. ಇಲ್ಲಿ ಗಮನಿಸಿ, ನಾವು ಪ್ರೊಫೈಲ್ ಪಿಕ್ಚರನ್ನು ಅಪ್ಡೇಟ್ ಮಾಡಿದ ಮೇಲೆ ಮತ್ತು ಬ್ಯಾನರ್ ಅಪ್ಡೇಟ್ ಮಾಡಿದ ಮೇಲೆ ಈ ರೀತಿ ಕಾಣುತ್ತೆ ಚಾನಲ್. ಸೊ ಇದಿಷ್ಟಾದಮೇಲೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸಂಬಂಧಪಟ್ಟಾಗಿ ಕೆಲವೊಂದು ಸೆಟ್ಟಿಂಗ್ಸ್ಗಳನ್ನು ನೀವು ಕರೆಕ್ಟಾಗಿ ಆನ್ ಮಾಡ್ಕೋಬೇಕಾಗತ್ತೆ. ಸೆಟ್ಟಿಂಗ್ಸ್ ಆನ್ ಮಾಡೋದು ಅಂತ ಹೇಳಿದರೆ ಯಾವುದೇ ಬಟನ್ ಅಲ್ಲ, ಕೆಲವೊಂದು ಅಪ್ಡೇಟನ್ನು ಮಾಡಬೇಕು ಸೆಟ್ಟಿಂಗ್ಸಲ್ಲಿ. ಸೊ ಅದು ಯಾವ ರೀತಿ ಮಾಡಬೇಕು ಅಂತ ಹೇಳಿದರೆ ನೀವೊಂದು ಬ್ರೌಸರನ್ನು ಫಸ್ಟಿಗೆ ಓಪನ್ ಮಾಡಬೇಕು. ಅದರಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲನ್ನು ಲಾಗಿನ್ ಮಾಡ್ಕೋಬೇಕು. ನೀವು ಒಪೆರಾ ಮಿನಿ ಆದರೂ ಯೂಸ್ ಮಾಡ್ಬೋದು, ಗೂಗಲ್ ಕ್ರೋಮ್ ಕೂಡ ಯೂಸ್ ಮಾಡ್ಬೋದು. ಯಾವುದೇ ಬ್ರೌಸರಲ್ಲಿ ಕೂಡ ಸೇಮ್ ಪ್ರೊಸೀಜರ್ ಇರ್ತದೆ. ಸೊ ನಾನು ಕೂಡ ಒಂದು ಬ್ರೌಸರಲ್ಲಿ ಈಗ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ಕೊಳ್ತೇನೆ. ನೀವು ಕೂಡ ನಿಮ್ಮ ಯೂಟ್ಯೂಬ್ ಚಾನಲನ್ನು ಯಾವುದೇ ಒಂದು ಬ್ರೌಸರಲ್ಲಿ ಓಪನ್ ಮಾಡ್ಕೊಳ್ಳಿ. ಸೊ ನಾನೀಗ ಏನು ಮಾಡ್ತೇನೆ, ಫೈರ್ಫಾಕ್ಸ್ ಅಂತ ಹೇಳುವಂಥ ಆ್ಯಪನ್ನು ಓಪನ್ ಮಾಡ್ಕೊಳ್ತೇನೆ. ಇದು ಕೂಡ ಒಂದು ಬ್ರೌಸರ್ ಅಷ್ಟೇ, ಏನು ಡಿಫ್ರೆನ್ಸ್ ಇಲ್ಲ. ಗೂಗಲ್ ಕ್ರೋಮಲ್ಲಿ ಕೂಡ ಸೇಮ್ ಪ್ರೊಸೀಜರ್ ಯೂಸ್ ಮಾಡಿದರೆ ಆಯಿತು. ಸೊ ಇಲ್ಲಿ ಫಸ್ಟ್ ನಾನು ಗೂಗಲ್ ಹೋಮ್ ಪೇಜನ್ನು ಓಪನ್ ಮಾಡ್ತೇನೆ. ಸೊ ಹೋಮ್ ಪೇಜಿಂದ ಪ್ರತಿಯೊಂದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಇಲ್ಲಿಂದನೇ ನೀವು ಯೂಟ್ಯೂಬ್ ಚಾನಲ್ನ ಲಾಗಿನ್ ಮಾಡಿಕೊಂಡ್ರೆ ಆಯಿತು. ಫಸ್ಟಿಗೆ ಇಲ್ಲಿ ನೀವು ಯೂಟ್ಯೂಬ್ ಅಂತ ಹೇಳಿ ಸರ್ಚ್ ಕೊಡಬೇಕು. ಸರ್ಚ್ ಮಾಡಿಬಿಟ್ಟು ಈ ಥರ ಫಸ್ಟ್ ಬರ್ತದೆ ನೋಡಿ ಯೂಟ್ಯೂಬ್ ಇದ್ದು ವೆಬ್ಸೈಟ್, ಇದನ್ನು ಕ್ಲಿಕ್ ಮಾಡಿದರೆ ಆಯಿತು. ಸೊ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ಟಾಪ್ ರೈಟಲ್ಲಿ ಒಂದು 3 ಡಾಟ್ಸ್ ಕಾಣ್ತಾ ಇದೆ ನೋಡಿ, ಈ ಡಾಟ್ಸನ್ನು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಇದೆ ನೋಡಿ, ಇದನ್ನು ಆನ್ ಮಾಡ್ಕೋಬೇಕು. ಇದು ಡೆಸ್ಕ್ಟಾಪ್ ಸೈಟ್ ಅಂತ ಹೇಳಿದರೆ ನೀವು ಕಂಪ್ಯೂಟರಲ್ಲಿ ಯಾವ ರೀತಿ ನಿಮ್ಮ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಳ್ತೀರಿ ನೋಡಿ, ಅದೇ ರೀತಿಯಾಗಿ ಇಲ್ಲಿ ವಿಂಡೋ ಓಪನ್ ಆಗುತ್ತೆ. ಎಕ್ಸಾಕ್ಟ್ ಕಂಪ್ಯೂಟರಲ್ಲಿ ಯಾವ ರೀತಿ ಕಾಣುತ್ತೆ ಅದೇ ರೀತಿ ಇಲ್ಲಿ ಕಾಣುತ್ತೆ. ಸೊ ಅದನ್ನು ಆನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಟಾಪ್ ರೈಟಲ್ಲಿ ನಿಮ್ಗೆ ಇಲ್ಲಿ ವಿಸಿಬಲ್ ಆಗ್ತಿದೆ ಅಂತ ಹೇಳಿ ಭಾವಿಸ್ತೇನೆ. ಇಲ್ಲಿ ಸೈನ್ ಇನ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೋಬೇಕು.
ಸೊ ಇಲ್ಲಿ ನೀವು ಫಸ್ಟ್ ನಿಮ್ಮ ಮೇಲ್ ಐಡಿಯನ್ನು ಲಾಗಿನ್ ಮಾಡ್ಕೋಬೇಕಾಗತ್ತೆ. ಯಾವ ಮೇಲ್ ಐಡಿಯಲ್ಲಿ ನೀವು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿದ್ದೀರಿ ಅದೇ ಮೇಲ್ ಐಡಿಯಿಂದ ಇಲ್ಲಿ ಲಾಗಿನ್ ಮಾಡ್ಕೊಳ್ಬೇಕು. ನಾವು ಮೇಲ್ ಐಡಿಯನ್ನು ಲಾಗಿನ್ ಮಾಡಿದ ಮೇಲೆ ಇಲ್ಲಿ ನಿಮಗೆ ಐಕನ್ ಕಾಣ್ತಿದೆ ನೋಡಿ. ನಾವು ಯಾವ ಮೇಲ್ ಐಡಿಯಿಂದ ಲಾಗಿನ್ ಮಾಡಿದ್ದೇವೆ ಅದರ ಐಕನ್ ಇಲ್ಲಿ ವಿಸಿಬಲ್ ಆಗುತ್ತೆ. ನೀವು ಇಲ್ಲಿ ಅಬ್ಸರ್ವ್ ಮಾಡ್ತಿದ್ದೀರಿ ಅಂತ ಹೇಳಿ ಭಾವಿಸ್ತೇನೆ. ಸೊ ಈ ಐಕನ್ ಅನ್ನು ಕ್ಲಿಕ್ ಮಾಡಿದ್ರೆ ಆಯಿತು, ನಮಗೆ ಆಪ್ಷನ್ಸ್ ಕಾಣುತ್ತೆ. ಇಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಇದೆ. ಇದರಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಯೂಟ್ಯೂಬ್ ಸ್ಟುಡಿಯೋನ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಯೂಟ್ಯೂಬ್ ಚಾನಲ್ ಇದು ಯೂಟ್ಯೂಬ್ ಸ್ಟುಡಿಯೋವನ್ನು ಇಲ್ಲಿ ಓಪನ್ ಮಾಡ್ತೇವೆ ನಾವು ಬ್ರೌಸರಲ್ಲಿ. ಫಸ್ಟ್ ಟೈಮ್ ಓಪನ್ ಮಾಡುವಾಗ ಈ ರೀತಿ ಆಪ್ಷನ್ಸ್ ಬರುತ್ತೆ. ಇಲ್ಲಿ ಕಂಟಿನ್ಯೂ ಅಂತ ಕೊಡಿ, ಸೊ ಇಲ್ಲಿ ಕ್ಲೋಸ್ ಅಂತ ಕೊಡಿ. ಸೊ ಈ ರೀತಿ ಕಾಣುತ್ತೆ ನಿಮ್ಮದು ಯೂಟ್ಯೂಬ್ ಇದು ಸ್ಟುಡಿಯೋ. ಸೊ ಇದು ಬ್ರೌಸರಲ್ಲಿ ಓಪನ್ ಮಾಡಿದಾಗ ಈ ರೀತಿ ವಿಸಿಬಲ್ ಆಗುತ್ತೆ. ನೀವು ಪ್ರತಿ ಸಲ ಈ ರೀತಿ ಬ್ರೌಸರಲ್ಲಿ ಓಪನ್ ಮಾಡಬೇಕು ಅಂತಿಲ್ಲ. ಒಮ್ಮೆ ಚಾನಲ್ ಇದು ಸೆಟ್ಟಿಂಗ್ಸ್ ಎಲ್ಲ ಕರೆಕ್ಟಾಗಿ ಆನ್ ಮಾಡಿಕೊಂಡ್ರೆ ನೀವು ಮತ್ತೆ ಯೂಟ್ಯೂಬ್ ಚಾನಲ್ ಇದ್ದೇ YT studio ಅಂತ ಬರ್ತದೆ. ಸೊ YT ಸ್ಟುಡಿಯೋವನ್ನು ನೀವು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಂಡ್ರೆ ಆಯಿತು. ಸೊ ಯೂಟ್ಯೂಬ್ ಇದು Content ಕ್ರಿಯೇಟರ್ಸ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಮಾಡಿರುವಂಥ ಆ್ಯಪ್ ಅದು. ಸೊ ಕಂಪ್ಲೀಟ್ ಎಲ್ಲ ಕೂಡ ಒಂದು ವಿಡಿಯೋನ ಅಪ್ಲೋಡ್ ಮಾಡೋದ್ರಿಂದ ಹಿಡಿದು ಡಿಸ್ಕ್ರಿಪ್ಷನ್ ಹಾಕೋದು, ಟ್ಯಾಗ್ ಹಾಕೋದು ಎಲ್ಲ ಕೂಡ ಅದರಲ್ಲೇ ಮಾಡಲಿಕ್ಕಾಗತ್ತೆ. ಸೊ ಇಲ್ಲಿ ಫಸ್ಟ್ ನೀವು ಮಾಡಬೇಕಾದಂಥ ಕೆಲವು ಸೆಟ್ಟಿಂಗ್ಸ್ ಯಾವ ರೀತಿ ಅಂತ ಹೇಳಿದ್ರೆ, ಈ ಪೇಜ್ ಓಪನ್ ಆದ ಕೂಡಲೇ ಲೆಫ್ಟ್ ಬಾಟಮ್ ಅಲ್ಲಿ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇರ್ಬೋದು ಒಂದು ಸೆಟ್ಟಿಂಗ್ಸ್ ಅಂತ ಹೇಳಿ ಆಪ್ಷನ್ ಇದೆ ನೋಡಿ ಇಲ್ಲಿ. ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಇದನ್ನು ಕ್ಲಿಕ್ ಮಾಡಿದ ಕೂಡಲೇ ಒಂದು ಪಾಪಪ್ ಓಪನ್ ಆಗುತ್ತೆ. ಸೊ ಈ ರೀತಿ ಒಂದು ಪಾಪಪ್ ಓಪನ್ ಆದ್ಮೇಲೆ ಇಲ್ಲಿ ಸೆಕೆಂಡ್ ಅಲ್ಲಿ ಆಪ್ಷನ್ ಇದೆ ನೋಡಿ, ಚಾನಲ್ ಅಂತ ಹೇಳಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕಂಟ್ರಿ ಆಫ್ ರೆಸಿಡೆನ್ಸ್ ಅಂತ ಹೇಳಿ ಕಾಣುತ್ತೆ ನೋಡಿ. ಇದು ಆಪ್ಷನ್ ಅನ್ನು ಟಿಕ್ ಮಾಡಿಬಿಟ್ಟು ಇಲ್ಲಿ ನಿಮ್ಮ ಯಾವ ದೇಶದಲ್ಲಿ ನೀವು ವಾಸಿಸುವುದು ಅಂತ ಹೇಳಿ ಸೆಲೆಕ್ಟ್ ಮಾಡಬೇಕು. ಸೊ ಕಂಟ್ರಿ ಆಫ್ ರೆಸಿಡೆನ್ಸ್ ನಮ್ದು ಇಂಡಿಯಾ. ಸೊ ಇಂಡಿಯಾವನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಓಕೆ, ಇಲ್ಲಿ ಇಂಡಿಯಾ ಅಂತ ಇದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಕೀವರ್ಡ್ಸ್ ಅಂತ ಇದೆ. ಸೊ ನಿಮ್ಮ ಚಾನಲ್ಗೆ ಸಂಬಂಧಪಟ್ಟಾಗಿ ಕೆಲವೊಂದು ಕೀವರ್ಡ್ಸ್ ಅನ್ನು ನೀವು ಇಲ್ಲಿ ಎಂಟರ್ ಮಾಡ್ಕೋಬೇಕು. ಸೊ ಕೀವರ್ಡ್ಸ್ ಅಂತ ಹೇಳಿದ್ರೆ ನಿಮ್ಮ ಚಾನಲ್ ಯಾವ್ಯಾವ ರೀತಿಯಲ್ಲಿ ಸರ್ಚ್ ಮಾಡಬಹುದು ಅಂತ ಹೇಳಿ. ಈಗ ನನ್ನ ಹೆಸರು ಯೂಸ್ ಮಾಡ್ಕೊಂಡು ನಾನು ಚಾನಲನ್ನು ಕ್ರಿಯೇಟ್ ಮಾಡಿದ್ದೇನೆ. ಸೊ ಇಲ್ಲಿ ನಾನು ಹಾಗಾಗಿ ನನ್ನ ಹೆಸರನ್ನೇ ಒಂದು ಕೀವರ್ಡ್ ಆಗಿ ಕೊಡಬೇಕು. ನಾನು ವಿಚೇತ್ ಕುಮಾರ್ ಅಂತ ಹೇಳೋದು ನನ್ನ ಹೆಸರು. ಸೊ ಕೀವರ್ಡ್ ಆಗಿ ವಿಚೇತ್ ಕುಮಾರ್ ಅನ್ನು ಕೊಡಬೇಕು. ಇಲ್ಲಿ ಕೋಮಾ ಕೊಡಿ, ಪ್ರತಿಯೊಂದು ಕೀವರ್ಡ್ ಎಂಟರ್ ಆದ್ಮೇಲೆ ಕೋಮಾ ಕೊಡಿ. ಸೊ ವಿಚೇತ್ ಕುಮಾರ್. ಇನ್ನು ಕೆಲವರು ಬಂದು ಡೈರೆಕ್ಟ್ ವಿಚೇತ್ ಅಂತ ಹೇಳಿ ಸರ್ಚ್ ಮಾಡ್ಬೋದು. ಸೊ ವಿಚೇತ್ ಅಂತ ಹೇಳಿ ಒಂದು ಕೀವರ್ಡ್ ಕೊಟ್ಟೆ. ಇನ್ನು ಕೆಲವರು ಕುಮಾರ್ ಅಂತ ಹೇಳಿ ಸರ್ಚ್ ಮಾಡ್ಬೋದು. ಸೊ ಕುಮಾರ್ ಅಂತ ಹೇಳಿ ಕೊಟ್ಟೆ. ಸೊ ಟೆಕ್ ರಿಲೇಟೆಡ್ ಆದ ವಿಡಿಯೋನ ಅಪ್ಲೋಡ್ ಮಾಡುವ ಕಾರಣ ಟೆಕ್ನಿಕಲ್ ಅಂತ ಹೇಳಿ ಕೆಲವರು ಸರ್ಚ್ ಮಾಡ್ಬೋದು. ಸೊ ಹೀಗೆ ಯಾವುದೆಲ್ಲ ಪಾಸಿಬಿಲಿಟಿಯಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲನ್ನು ಸರ್ಚ್ ಮಾಡ್ಬೋದು ನೋಡಿ, ಅದೆಲ್ಲ ಕೀವರ್ಡ್ಸ್ ಅಲ್ಲಿ ಎಂಟರ್ ಮಾಡಿ. ಸೊ ಇಲ್ಲಿ ನಿಮಗೆ ಒಟ್ಟು 500 ವರ್ಡ್ಸ್ ಅನ್ನು ಎಂಟರ್ ಮಾಡಲಿಕ್ಕೆ ಆಪ್ಷನ್ಸ್ ಇದೆ ನೋಡಿ. ಇಲ್ಲಿ 500 ವರ್ಡ್ಸ್ ಅನ್ನು ನೀವು ಇಲ್ಲಿ ಎಂಟರ್ ಮಾಡ್ಬೋದು. ಆಲ್ಮೋಸ್ಟ್ ಎಲ್ಲ ಕೂಡ ಎಂಟರ್ ಮಾಡಿ, 500 ವರ್ಡ್ಸ್ ಕೂಡ ಲಿಮಿಟ್ ಇರುವಂಥದ್ದು. ಮ್ಯಾಕ್ಸಿಮಮ್ ಎಂಟರ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಸೊ ಇದಿಷ್ಟಾದ್ಮೇಲೆ ಇಲ್ಲಿ ನೆಕ್ಸ್ಟ್ ಅಪ್ಲೋಡ್ ಡಿಫಾಲ್ಟ್ಸ್ ಅಂತ ಇದೆ ನೋಡಿ, ಥರ್ಡ್ ಒನ್, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದರಲ್ಲಿ ಕೆಲವೊಂದು ಮೇಜರ್ ಸೆಟ್ಟಿಂಗ್ಸ್ ಮಾಡಲಿಕ್ಕಿದೆ. ಇಲ್ಲಿ ಟೈಟಲ್ಸ್ ಅನ್ನು ನೀವು ಆ್ಯಡ್ ಮಾಡ್ಬೋದು. ಟೈಟಲ್ಸ್ ಅಂತ ಹೇಳಿದ್ರೆ ಒಂದು ಯೂಟ್ಯೂಬ್ ಚಾನಲ್ಗೆ ನೀವು ವಿಡಿಯೋನ ಅಪ್ಲೋಡ್ ಮಾಡುವಾಗ ಆ ವಿಡಿಯೋಗೆ ಏನು ಹೆಸರು ಕೊಡ್ತೀರಿ ಅದರದ್ದು ರಿಲೇಟೆಡ್ ಆದಂಥ ಕಂಟೆಂಟನ್ನು ಕೆಳಗಡೆ ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಟೈಟಲ್ ಅಂತ ಹೇಳೋದು. ಈಗ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡುವಾಗ how to create YouTube channel ಅಂತ ಹೇಳಿ ಒಂದು ಟೈಟಲನ್ನು ಕೊಡ್ತೇನೆ ನಾನು. ಸೊ ಅದು ಟೈಟಲ್ ಆಗುತ್ತೆ. ಸೊ ಅದು ಬೈ ಡಿಫಾಲ್ಟ್ ಕೊಡೋದು ಬೇಡ. ಇಲ್ಲಿ ಅಪ್ಲೋಡ್ ಡಿಫಾಲ್ಟ್ಸ್ ಅಂತ ಹೇಳಿದರೆ ಎಲ್ಲ ವಿಡಿಯೋಗೆ ನೀವು ಕಾಮನ್ ಆಗಿ ಹಾಕುವಂಥ ಟೈಟಲ್ಸನ್ನು ಇಲ್ಲಿ ಮೆನ್ಷನ್ ಮಾಡ್ಬೋದು.
ಇಲ್ಲಿ ಸೆಕೆಂಡ್ ಒನ್ ಇರೋದು ಡಿಸ್ಕ್ರಿಪ್ಷನ್. ಡಿಸ್ಕ್ರಿಪ್ಷನ್ ಅಂತ ಹೇಳಿದರೆ ನೀವು ಎಲ್ಲ ವಿಡಿಯೋಗೆ ಕಾಮನ್ ಆದಂಥ ಡಿಸ್ಕ್ರಿಪ್ಷನ್ ಇದ್ದರೆ ನಿಮ್ಮದು ಅದನ್ನು ಇಲ್ಲಿ ಎಂಟರ್ ಮಾಡಿಕೊಂಡ್ರೆ ಆಯಿತು. ಸೊ ವಿಸಿಬಿಲಿಟಿ ಅಂತ ಹೇಳಿ ಥರ್ಡ್ ಆಪ್ಷನ್ ಇದೆ ನೋಡಿ, ಇದನ್ನು ಟಿಕ್ ಮಾಡಿಬಿಟ್ಟು ಇಲ್ಲಿ ಅನ್ಲಿಸ್ಟೆಡ್ ಅಂತ ಕೊಡಿ. ಸೊ ನೆಕ್ಸ್ಟ್ ಇಲ್ಲಿ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಅಂತ ಕಾಣ್ತಿದೆ ನೋಡಿ ಮೇಲ್ಗಡೆ, ಅದನ್ನು ಟಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಮೇಜರ್ ಆಗಿ ಕೆಲವೊಂದನ್ನು ನೀವು ಹಾಕಬೇಕಾಗುತ್ತೆ ಇನ್ಫಾರ್ಮೇಷನ್ ಅನ್ನ. ಸೊ ಕೆಟಗರಿ ಅಂತ ಹೇಳಿದ್ರೆ ನಿಮ್ಮ ಯೂಟ್ಯೂಬ್ ಚಾನಲ್ ಯಾವ ಕ್ಯಾಟಗರಿಗೆ ಸಂಬಂಧಪಟ್ಟದ್ದು ಅಂತ ಹೇಳಿ ಸೆಲೆಕ್ಟ್ ಮಾಡಬೇಕು. ಸೊ ನನ್ನ ಯೂಟ್ಯೂಬ್ ಚಾನಲ್ ಎಜುಕೇಷನ್ಗೆ ಸಂಬಂಧಪಟ್ಟಾಗಿ ಯೂಟ್ಯೂಬ್ ರಿಲೇಟೆಡ್ ಎಜುಕೇಷನ್ ಆಗ್ಬೋದು, ಅಥವಾ ನಾನೆಲ್ಲಾದರೂ ಲಾಗಿಂಗ್ ಮಾಡೋದಾದ್ರೆ ಹೊರಗಡೆ ಎಲ್ಲ ಸುತ್ತಾಡ್ಲಿಕ್ಕೆ ಹೋದ್ರೆ ಅದರ ವಿಡಿಯೋ ಆಗ್ಬೋದು, ಅಥವಾ ಜಾಬ್ ರಿಲೇಟೆಡ್ ಅಪ್ಡೇಟ್ಸ್ ಇದ್ರೆ ಅದನ್ನು ಕೂಡ ಹಾಕುವ ಅಂತಿದ್ದೇನೆ. ಸೊ ಈಗ ಮಿಕ್ಸ್ ಇದೆ, ಸ್ವಲ್ಪ Content ಸ್ವಲ್ಪ ಲೈಟಾಗಿ ಮಿಕ್ಸ್ ಆಗುತ್ತೆ, ಬಟ್ ಎಲ್ಲ ಕೂಡ ಕನ್ನಡದಲ್ಲೇ ಇದೆ ಮತ್ತು ಕನ್ನಡಿಗರಿಗೆ ಹೆಲ್ಪ್ ಆಗುವಂಥ ಇನ್ಫಾರ್ಮೇಷನ್ ಆದ ಕಾರಣ ನಾನಿಲ್ಲಿ ಎಜುಕೇಷನ್ ಅಂತ ಹೇಳಿ ಕೂಡ ಕೊಡ್ಬೋದು, ಅಥವಾ ಬೇರೆ ಕೂಡ ಇಲ್ಲಿ ಬೇರೆ ಬೇರೆ ಕ್ಯಾಟಗರಿ ಇದೆ, ನೀವು ಚೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಎಜುಕೇಷನ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ತೇನೆ. ನೆಕ್ಸ್ಟ್ ಇಲ್ಲಿ ಲ್ಯಾಂಗ್ವೇಜ್ ಆ್ಯಂಡ್ ಕ್ಯಾಪ್ಷನ್ ಸರ್ಟಿಫಿಕೇಶನ್ ಅಂತ ಇದೆ. ಇಲ್ಲಿ ವಿಡಿಯೋ ಲ್ಯಾಂಗ್ವೇಜ್ ಅನ್ನು ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಸೊ ವಿಡಿಯೋ ಲ್ಯಾಂಗ್ವೇಜ್ ನಂದಿರುವಂಥದ್ದು ಕನ್ನಡದಲ್ಲಿ, ಸೊ ಇಲ್ಲಿ ಕನ್ನಡ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಸ್ವಲ್ಪ ಸ್ಕ್ರಾಲ್ ಮಾಡಿದರೆ ಆಯಿತು, ಇಲ್ಲಿ ಕನ್ನಡ ಸಿಗುತ್ತೆ. ಸೊ ಇಲ್ಲಿ ಕನ್ನಡ ಅಂತ ಇದೆ ನೋಡಿ, ಇದನ್ನು ಟಿಕ್ ಮಾಡ್ಕೊಂಡ್ರೆ ಆಯಿತು. Next title and description language ಅಂತ ಇದೆ, ಇದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕನ್ನಡ ಅಂತ ಕೊಡ್ತೇನೆ. ನೀವು ಇಂಗ್ಲೀಷಲ್ಲಿ ಕೂಡ ಕೆಲವೊಂದು ಹಾಕೋದಿದ್ರು ಕೂಡ ಡಿಸ್ಕ್ರಿಪ್ಷನಲ್ಲಿ ಏನು ಮಾಡ್ತೇವೆ ನಾವು, ಕೆಲವೊಮ್ಮೆ ಮಿಕ್ಸ್ ಮಾಡ್ತೇವೆ, ಕನ್ನಡದಲ್ಲೂ ಇರುತ್ತೆ ಇಂಗ್ಲೀಷಲ್ಲೂ ಇರುತ್ತೆ. ಸೊ ಅದಕ್ಕೇನು ಸಮಸ್ಯೆ ಇಲ್ಲ, ನೀವು ಕನ್ನಡ ಅಂತ ಕೊಟ್ಬಿಟ್ಟು ಇಲ್ಲಿ ನೆಕ್ಸ್ಟ್ ಸೇವ್ ಅಂತ ಕೊಟ್ಟರೆ ಆಯಿತು. ಸೊ ಇದಿಷ್ಟು ಆ್ಯಡ್ ಆದಮೇಲೆ ಇನ್ನೊಂದು ಮೇಜರ್ ಸೆಟ್ಟಿಂಗ್ಸ್ ಇದೆ, ನಾವು ಅದನ್ನು ಮರ್ತು ಬಿಟ್ವಿ. ಇಲ್ಲಿ ಸೆಕೆಂಡ್ ಚಾನಲ್ ಅಂತ ಇದೆ ನೋಡಿ, ಆಗ ನಾವು ಚಾನಲ್ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಕಂಟ್ರಿ ಆಫ್ ರೆಸಿಡೆನ್ಸ್ ಹಾಕಿದ್ವಿ ಮತ್ತು ಕೀವರ್ಡ್ಸ್ ಹಾಕಿದ್ದೇವೆ. ಇಲ್ಲಿ ಇನ್ನೂ ಕೆಲವು ಸೆಟ್ಟಿಂಗ್ಸ್ ಇದೆ. ಅಡ್ವಾನ್ಸ್ಡ್ ಸೆಟ್ಟಿಂಗ್ ಅಂತ ಹೇಳಿ ಇದೆ ನೋಡಿ ಮೇಲ್ಗಡೆಯಿಂದ, ಅದನ್ನು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋ ಅಂತ ಇದೆ ನೋಡಿ ಸೆಕೆಂಡ್ ಆಪ್ಷನ್, ಅಂದರೆ ಇದು ಕಿಡ್ಸಿಗೆ ಸಂಬಂಧಪಟ್ಟ ಚಾನಲ್ ಅಲ್ಲ ಅಂತೇಳಿ. ಸಪೋಸ್ ಇಲ್ಲಿ ನೀವು ಎಸ್ ಅಂತ ಕೊಟ್ಟರೆ ಇದೇನಾಗುತ್ತೆ, ಬರೀ ಮಕ್ಕಳಿಗೆ ಮಾತ್ರ ಇದು ರೆಕಮೆಂಡ್ ಆಗುತ್ತೆ. ಸೊ ಎಲ್ಲರೂ ನೋಡುವಂಥ ವಿಡಿಯೋ ಆಗಿದ್ರೆ ನೀವೇನು ಮಾಡಬೇಕು ಹೇಳಿದರೆ ಸೆಕೆಂಡ್ ಆಪ್ಷನ್ ಇದೆ ನೋಡಿ ಇಲ್ಲಿ, no it's this channel is not made for kids ಅಂತೇಳಿ, ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇದನ್ನು ಈ ರೀತಿ ಟಿಕ್ ಮಾಡ್ಕೊಂಡ್ರೆ ಆಯಿತು. ಇದಿಷ್ಟು ಟಿಕ್ ಆದಮೇಲೆ ಇಲ್ಲಿ ನೆಕ್ಸ್ಟ್ ಫೀಚರ್ ಎಲಿಜಿಬಿಲಿಟಿ ಅಂತ ಇದೆ, ಇದನ್ನು ಟಿಕ್ ಮಾಡ್ಕೊಳ್ಳಿ. ಇಲ್ಲೂ ಕೆಲವು ಸೆಟ್ಟಿಂಗ್ಸ್ ಅನ್ನು ನೀವು ಮಾಡಬೇಕಾಗತ್ತೆ. ಇಲ್ಲಿ ಮೇಜರ್ ಆಗಿರುವಂಥದ್ದು ವೆರಿಫಿಕೇಶನ್ ಮಾಡಲಿಕ್ಕಿರುವಂಥದ್ದು. ಇಲ್ಲಿ ನಿಮಗೆ ಆಲ್ರೆಡಿ ಸ್ಟ್ಯಾಂಡರ್ಡ್ ಫೀಚರ್ಸ್ ಅನ್ನುವಂಥದ್ದು ನಿಮಗೆ ಕೊಟ್ಟಿರ್ತಾರೆ ಯೂಟ್ಯೂಬ್ನವರೇ. ಇಲ್ಲಿ ಯಾವುದೇ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಗತ್ಯ ಇಲ್ಲ, ಇದಿಷ್ಟನ್ನು ನೀವು ಕ್ರಿಯೇಟ್ ಮಾಡ್ಕೋಬಹುದು. ಯೂಟ್ಯೂಬ್ ವಿಡಿಯೋವನ್ನು ಅಪ್ಲೋಡ್ ಮಾಡ್ಬೋದು, ಪ್ಲೇ ಲಿಸ್ಟ್ ಕ್ರಿಯೇಷನ್ ಮಾಡ್ಕೋಬಹುದು, ಆ್ಯಡ್ ಕೊಲಬರೇಟರ್ಸ್ ಟು ಪ್ಲೇ ಲಿಸ್ಟ್ ಅಂತ ಇದೆ ಅದು ಮಾಡ್ಕೋಬಹುದು, add new videos to existing playlist ಅಂತ ಇದೆ ಅದನ್ನು ಕೂಡ ಮಾಡ್ಕೋಬಹುದು. ಬಟ್ ಇಲ್ಲಿ ಸೆಕೆಂಡ್ ಇದೆ ನೋಡಿ ಇಂಟರ್ಮೀಡಿಯೇಟ್ ಫೀಚರ್ಸ್ ಅಂತೇಳಿ, ಇದನ್ನು ಆನ್ ಮಾಡಬೇಕು ಅಂತ ಹೇಳಿದ್ರೆ ಕಂಡೀಷನ್ ಇದೆ. ಸೊ ಇದನ್ನು ಆನ್ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಫೋನ್ ನಂಬರನ್ನು ನೀವು ಇಲ್ಲಿ ವೆರಿಫೈ ಮಾಡ್ಕೋಬೇಕು. ಇಲ್ಲಿ ಸ್ಟ್ಯಾಂಡರ್ಡ್ ಫೀಚರ್ಸ್ ಎನೇಬಲ್ ಆಗಿದೆ, ಬಟ್ ಇಂಟರ್ಮೀಡಿಯೇಟ್ ಫೀಚರ್ ಎನೇಬಲ್ ಆಗಲಿಕ್ಕೆ ಫೋನ್ ನಂಬರ್ ವೆರಿಫಿಕೇಶನ್ ಮಸ್ಟ್ ಇದೆ. ಸೊ ಇದನ್ನು ವೆರಿಫೈ ಮಾಡಲಿಕ್ಕೆ ಏನಿಲ್ಲ, ಇದನ್ನು ಟಿಕ್ ಹಾಕೋದು, ಇಲ್ಲೊಂದು ಪಾಪಪ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಫೋನ್ ನಂಬರನ್ನು ಇಲ್ಲಿ ಕಂಟ್ರಿ ಸೆಲೆಕ್ಟ್ ಆಗಿರುತ್ತೆ, ಫೋನ್ ನಂಬರ್ ಇಲ್ಲಿ ಮೆನ್ಷನ್ ಮಾಡೋದು, ಗೆಟ್ ಕೋಡ್ ಅಂತ ಕೊಡೋದು, ಒಂದು OTP ಬರ್ತದೆ, ಅದರಲ್ಲಿರುವ ನಂಬರನ್ನು ಇಲ್ಲಿ ಎಂಟರ್ ಮಾಡಿದರೆ ಆಯಿತು, ಅದು ವೆರಿಫಿಕೇಶನ್ ಆಗುತ್ತೆ.
ಸೊ ಫೋನ್ ನಂಬರ್ ವೆರಿಫಿಕೇಶನ್ ಮಾಡಿದರೆ ನಿಮ್ಗೆ ಏನು ಯೂಸ್ ಅಂತ ಹೇಳಿದರೆ, ಇಲ್ಲಿ ನೋಡ್ಬೋದು ನೀವು, ವಿಡಿಯೋ ಲಾಂಗರ್ ದೆನ್ 15 ಮಿನಿಟ್ಸ್, 15 ನಿಮಿಷಕ್ಕಿಂತ ದೊಡ್ಡ ವಿಡಿಯೋನ ಇಲ್ಲಿ ಅಪ್ಲೋಡ್ ಮಾಡಲಿಕ್ಕಾಗತ್ತೆ. ಸೊ ಕಸ್ಟಮ್ ತಮ್ನೇಲ್ಸನ್ನು ಹಾಕ್ಬೋದು. ತಮ್ನೇಲ್ ಅಂತ ಹೇಳಿದರೆ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ನೀವು ಹೋದ ಕೂಡಲೇ ನಿಮ್ಮ ಯೂಟ್ಯೂಬಿಗೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋವನ್ನು ನೀವು ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡುವಾಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಫೋಟೋವನ್ನು ನೀವು ಅಲ್ಲಿ ಮೇಲ್ಗಡೆ ಆ್ಯಡ್ ಮಾಡ್ತೀರಿ, ಅಂದರೆ ತಮ್ನೇಲ್ ಆಗಿ. ಸೊ ಅದರಲ್ಲಿ ಇನ್ಫಾರ್ಮೇಷನ್ ಇರುತ್ತೆ, ಆ ವಿಡಿಯೋದಲ್ಲಿ ಏನೆಲ್ಲ ಇರ್ತದೆ ಅಂತ ಹೇಳಿ. ಸೊ ಅಟ್ರಾಕ್ಟಿವ್ ಆಗಿ ತಮ್ನೇಲ್ ಕೂಡ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ಹೇಳಿ ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ. ಸೊ ಅದನ್ನು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಇರೋದು ಲೈವ್ ಸ್ಟ್ರೀಮಿಂಗ್. ಸೊ ಇದು ಫೋನ್ ನಂಬರ್ ವೆರಿಫಿಕೇಶನ್ ಆದರೆ ಲೈವ್ ಸ್ಟ್ರೀಮಿಂಗ್ ಕೂಡ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಇರುವಂಥದ್ದು ಅಡ್ವಾನ್ಸ್ಡ್ ಫೀಚರ್ಸ್ ಅಂತ ಹೇಳಿ, ಇದನ್ನು ಟಿಕ್ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ಒಂದು ಫೀಚರ್ಸ್ ಎನೇಬಲ್ ಆಗಬೇಕು ಅಂತ ಹೇಳಿದರೆ ಇಲ್ಲಿ ಕಂಡೀಷನ್ಸ್ ಇದೆ. ಯಾವುದು ಅಂತ ಹೇಳಿದರೆ ಒಂದು ವಿಡಿಯೋ ವೆರಿಫಿಕೇಶನ್ ಅಂತ ಹೇಳಿ. ವಿಡಿಯೋ ವೆರಿಫಿಕೇಶನ್ ಅಂತ ಕೊಟ್ಟು ನೀವು ಒಂದು ವೇಳೆ ಇಲ್ಲಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ಮೇಲ್ ಐಡಿ, ಯಾವ ಮೇಲ್ ಐಡಿಯಲ್ಲಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀರಿ ಅಲ್ಲಿಗೊಂದು ಲಿಂಕ್ ಹೋಗುತ್ತೆ. ಆ ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ವಿಡಿಯೋವನ್ನು ನೀವು ರೆಕಾರ್ಡ್ ಮಾಡಬೇಕು. ಅರೌಂಡ್ 15 to 20 seconds ಹಾಗೆ ಇರುತ್ತದೆ. ಅವ್ರು ನಿಮಗೆ ಕತ್ತನ್ನು ರೊಟೇಟ್ ಮಾಡಲಿಕ್ಕೆ ಹೇಳ್ತಾರೆ, ಅಂದರೆ ಲೆಫ್ಟಿಗೆ ರೈಟಿಗೆ ಟರ್ನ್ ಮಾಡಿ ಅಂತ ಹೇಳ್ತಾರೆ. ಸೊ ಆ ರೀತಿ ಟರ್ನ್ ಮಾಡಲಿಕ್ಕೆ ಹೇಳುವಾಗ ಆ ರೀತಿ ಡೈರೆಕ್ಷನಲ್ಲಿ ಟರ್ನ್ ಮಾಡಿದರೆ ಆಯಿತು, ವಿಡಿಯೋ ವೆರಿಫಿಕೇಶನ್ ಆಗುತ್ತೆ. ಸೊ ಅದರ್ವೈಸ್ ವ್ಯಾಲಿಡ್ ಐಡಿಯನ್ನು ಯೂಸ್ ಮಾಡ್ಕೊಂಡು ವೆರಿಫೈ ಮಾಡ್ಬೋದು. ವ್ಯಾಲಿಡ್ ಐಡಿ ಅಂತ ಹೇಳಿದರೆ ಡ್ರೈವಿಂಗ್ ಲೈಸೆನ್ಸ್ ಇರ್ಬೋದು, ಅಥವಾ ಬೇರೆ ಗೌರ್ಮೆಂಟ್ ಕೊಟ್ಟಿರುವಂಥ ಐಡಿಸನ್ನು ಯೂಸ್ ಮಾಡ್ಕೊಂಡು ಇಲ್ಲಿ ವೆರಿಫಿಕೇಶನ್ ಮಾಡ್ಕೋಬಹುದು. ಅದರ್ವೈಸ್ ಇದು ಆಟೋಮೆಟಿಕ್ ಆಗಿ ಕೂಡ ಆನ್ ಆಗುತ್ತೆ. ಹೇಗೆ ಅಂತ ಹೇಳಿದರೆ ಚಾನಲ್ ಹಿಸ್ಟ್ರಿ ಆಗಬೇಕು. ಅಂದರೆ ತುಂಬ ವಿಡಿಯೋನ ಅಪ್ಲೋಡ್ ಮಾಡಿ ಒಂದು 6 ಮಂತ್ಸಲ್ಲಿ ನೀವು ಒಂದು 50 60 ವಿಡಿಯೋ ಅಪ್ಲೋಡ್ ಮಾಡಿದ್ರಿ ಅಂತ ಹೇಳಿದರೆ ಒಂದು ಕರೆಕ್ಟ್ ಆದಂಥ ಹಿಸ್ಟ್ರಿ ಚಾನಲಲ್ಲಿ ಕ್ರಿಯೇಟ್ ಆಯಿತು ಅಂತ ಹೇಳಿದರೆ ಇಲ್ಲಿ ಈ ಒಂದು ಫೀಚರ್ ಎನೇಬಲ್ ಆಗುತ್ತೆ. ಸೊ ಇದೆಲ್ಲ ಆನ್ ಆದಮೇಲೆ ನೀವು ಇಲ್ಲಿ ಸೇವ್ ಅಂತ ಕೊಟ್ಟರೆ ಆಯಿತು. ಸೊ ಇದನ್ನು ಬೇಕಾದ್ರೂ ಮತ್ತೆ ಕೂಡ ಮಾಡ್ಬೋದು. ಸಪೋಸ್ ನೀವು ಯೂಟ್ಯೂಬಲ್ಲಿ ವಿಡಿಯೋನ 15 ನಿಮಿಷದ ಒಳಗೇ ಅಪ್ಲೋಡ್ ಮಾಡ್ತಿದ್ರೆ ಇದೆಲ್ಲ ವೆರಿಫಿಕೇಷನ್ ಮತ್ತೆ ಮಾಡಿದರೂ ನಡೀತದೆ. ಸೊ ಇದಿಷ್ಟು ಆದಮೇಲೆ ನಿಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಸೇವ್ ಅಂತ ಕೊಟ್ಟ ಕೂಡಲೇ ಇಲ್ಲಿ ಬರುತ್ತೆ ನೋಡಿ, ಸೆಟ್ಟಿಂಗ್ಸ್ ಸೇವ್ಡ್ ಅಂತ ಹೇಳಿ. ಇದಿಷ್ಟಾದಮೇಲೆ ಮೇಯ್ನ್ ಆಗಿರುವಂಥದ್ದು ಇಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ನಿಮ್ಗೆ ಇಲ್ಲಿ ಆಡಿಯೋ ಲೈಬ್ರರಿ ಅಂತ ಇದೆ ನೋಡಿ. ಇದರ ಜಸ್ಟ್ ಮೇಲ್ಗಡೆ ಕಸ್ಟಮೈಸೇಷನ್ ಅಂತ ಒಂದು ಐಕನ್ ಇದೆ. ಸೊ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕಸ್ಟಮೈಸೇಷನ್ ಕ್ಲಿಕ್ ಮಾಡಿದ ಕೂಡಲೇ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಲೇಔಟ್ ಅಂತ ಇದೆ, ಫಸ್ಟ್ ಒನ್ ಬ್ರ್ಯಾಂಡಿಂಗ್ ಅಂತ ಇದೆ, ಬೇಸಿಕ್ ಇನ್ಫೋ ಅಂತ ಇದೆ. ಸೊ ಇಲ್ಲಿ ಬ್ರ್ಯಾಂಡಿಂಗ್ ಅಂತ ಹೇಳಿದ್ರೆ ನಾವಾಗ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಿದ್ವಲ್ಲ ಒಂದು ಚಾನಲ್ ಇದು ಪ್ರೊಫೈಲ್ ಪಿಕ್ಚರ್, ಬ್ಯಾನರ್ ಅದೆಲ್ಲ ಇಲ್ಲಿ ವಿಸಿಬಲ್ ಆಗುತ್ತೆ. ನೀವು ಸಪೋಸ್ ಚೇಂಜ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲೇ ಬಂದು ಚೇಂಜ್ ಮಾಡ್ಕೊಳ್ಬಹುದು ಅದನ್ನು ಕೂಡ. ಸೊ ನೆಕ್ಸ್ಟ್ ಇರುವಂಥದ್ದು ಬೇಸಿಕ್ ಇನ್ಫೋ ಥರ್ಡ್ ಒನ್, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಚಾನಲ್ ಇದ್ದು ಹ್ಯಾಂಡಲ್ ಕೂಡ ಇಲ್ಲಿ ವಿಸಿಬಲ್ ಆಗುತ್ತೆ. ಸೊ ಸಪೋಸ್ ಕೆಲವೊಮ್ಮೆ ಲೋಡ್ ಆಗುದಿಲ್ಲ, ಆಗ ರಿಫ್ರೆಶ್ ಕೊಟ್ಟರೆ ಆಯಿತು, ಮತ್ತೆ ಲೋಡ್ ಆದಾಗ ಚಾನಲ್ ಇದು ಹ್ಯಾಂಡಲ್ ನಿಮಗೆ ವಿಸಿಬಲ್ ಆಗುತ್ತೆ. ಸೊ ಈಗ ನಿಮಗೆ ಚಾನಲ್ ಹ್ಯಾಂಡಲ್ ಕಾಣ್ತಿದೆ ಅಂತ ಹೇಳಿ ಭಾವಿಸ್ತೇನೆ. ಕೆಲವೊಮ್ಮೆ ಅದು ಲೋಡ್ ಆಗುದಿಲ್ಲ, ಜಸ್ಟ್ ರಿಫ್ರೆಶ್ ಮಾಡ್ಕೊಳ್ಳಿ. ಸೊ ಚಾನಲ್ ಹೆಸರು ಕಾಣ್ತದೆ, ಚಾನಲ್ ಇದು ಹ್ಯಾಂಡಲ್ ಇಲ್ಲಿ ಕಾಣ್ತದೆ, ಡಿಸ್ಕ್ರಿಪ್ಷನ್ ನಾವು ಅಲ್ಲಿ ಎಂಟರ್ ಮಾಡಿದ್ರೆ ಇಲ್ಲಿ ವಿಸಿಬಲ್ ಆಗುತ್ತೆ. ಇಲ್ಲಿ ಮೇನ್ ಆಗಿರುವಂಥದ್ದು ಆ್ಯಡ್ ಲಿಂಕ್ ಅಂತ ಇದೆ ನೋಡಿ. ಇದು ಆ್ಯಡ್ ಲಿಂಕ್ ಅನ್ನು ಕ್ಲಿಕ್ ಮಾಡಿದ ಮೇಲೆ ನೀವು ಇಲ್ಲಿ ಲಿಂಕ್ ಅನ್ನು ಆ್ಯಡ್ ಮಾಡ್ಕೋಬಹುದು.
ಇನ್ಸ್ಟಾಗ್ರಾಮಿಗೆ ಸಂಬಂಧಪಟ್ಟಂಥ ಲಿಂಕನ್ನು ಇಲ್ಲಿ ಆ್ಯಡ್ ಮಾಡ್ಬೋದು, ಅಥವಾ ಬೇರೆ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ ಅಥವಾ ನಿಮ್ಮ ವೆಬ್ಸೈಟ್ ಇದ್ದರೆ ಅದರ ಲಿಂಕ್ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಸೊ ಅದಷ್ಟು ಆ್ಯಡ್ ಆದಮೇಲೆ ಇಲ್ಲಿ ಪಬ್ಲಿಷ್ ಅಂತ ಇದೆ ನೋಡಿ, ಇದನ್ನು ಟಿಕ್ ಹಾಕಿದರೆ ಆಯಿತು. ಈಗ ಚಾನಲಲ್ಲಿ ಎಲ್ಲ ಕೂಡ ಅಪ್ಡೇಟ್ ಆಗಿ ಹೊಸ ಚಾನಲ್ ಯಾವ ರೀತಿ ನೀವು ಬೇರೆಯವರ ಚಾನಲ್ ನೋಡ್ತೀರಿ ನೋಡಿ, ಅದೇ ರೀತಿ ಬ್ಯಾನರ್, ಪ್ರೊಫೈಲ್ ಪಿಕ್ಚರ್ ಎಲ್ಲ ಬಂದ್ಬಿಟ್ಟು ಒಂದು ಹೊಸ ಚಾನಲ್ ಕ್ರಿಯೇಟ್ ಆಗಿಬಿಡುತ್ತೆ. ಸೊ ಇದಿಷ್ಟು ಆದಮೇಲೆ ನಿಮಗೆ ಇನ್ನು ಚಾನಲ್ಗೆ Content ಅಪ್ಲೋಡ್ ಮಾಡಲಿಕ್ಕಿರೋದು. Content ಅಪ್ಲೋಡ್ ಮಾಡಿದ್ದನ್ನು ನೋಡಲಿಕ್ಕೆ ಇಲ್ಲೇ ಆಗುತ್ತೆ. ಇಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಸೆಕೆಂಡ್ ಆಪ್ಷನ್ ಇದೆ ನೋಡಿ, Content ಅಂತ ಹೇಳಿ, ಇದನ್ನು ಟಿಕ್ ಹಾಕಿದ್ರೆ ಆಯಿತು. ಯಾವುದೆಲ್ಲ ವಿಡಿಯೋ ನೀವು ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡಿದ್ದೀರಿ ಎಲ್ಲ ಕೂಡ ಇಲ್ಲೇ ವಿಸಿಬಲ್ ಆಗುತ್ತೆ. ಸೊ ಇಲ್ಲಿ ವಿಡಿಯೋಸ್ ಇಲ್ಲಿ ಕಾಣುತ್ತೆ, ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ರೆ ಇಲ್ಲಿ ಕಾಣುತ್ತೆ, ಲೈವ್ ಸ್ಟ್ರೀಮ್ಸ್ ಇದ್ರೆ ಇಲ್ಲಿ ಕಾಣುತ್ತೆ. ಈ ರೀತಿ ಎಲ್ಲ ಆಪ್ಷನ್ಸ್ ಕೂಡ ಇದರಲ್ಲೇ ಇದೆ. ನೀವು ಒಂದು ವೇಳೆ ಯೂಟ್ಯೂಬ್ ಚಾನಲ್ಗೆ ಸಪೋಸ್ ಬ್ರೌಸರಲ್ಲಿ ಓಪನ್ ಮಾಡಿಬಿಟ್ಟು ವಿಡಿಯೋನ ಅಪ್ಲೋಡ್ ಮಾಡೋದಿದ್ರೆ ನಿಮಗೆ ಎಲ್ಲ ಸೆಟ್ಟಿಂಗ್ಸ್ ಒಂದೇ ಕಡೆ ಮಾಡ್ಕೋಬಹುದು, ಅಥವಾ YT studio ಅಂತೇಳಿ ಆ್ಯಪ್ ಇದೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಇಲ್ಲಿ ಕ್ರಿಯೇಟ್ ಅಂತ ಹೇಳಿ ಆಪ್ಷನ್ ಇದೆ ನೋಡಿ ಟಾಪ್ ರೈಟಲ್ಲಿ, ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇದನ್ನು ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ಆಪ್ಷನ್ ಬರುತ್ತೆ, ಪ್ಲೇ ಲಿಸ್ಟ್ ಅಥವಾ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಅಥವಾ ಲೈವ್ ಹೋಗ್ತಿದ್ದೀರಾ, ಇಲ್ಲಿ ಆಪ್ಷನ್ ಕೇಳುತ್ತೆ. ವಿಡಿಯೋ ಅಪ್ಲೋಡ್ ಮಾಡಲಿಕ್ಕಿದ್ರೆ ಅಪ್ಲೋಡ್ ವಿಡಿಯೋ ಅಂತ ಕೊಟ್ಟು ಎಲ್ಲಿ ವಿಡಿಯೋ ಇದೆ ನಿಮ್ಮದು ಗ್ಯಾಲರಿ ಓಪನ್ ಆಗುತ್ತೆ, ಅಲ್ಲಿ ಹೋಗಿ ಸೆಲೆಕ್ಟ್ ಮಾಡಿದರೆ ಆಯಿತು. ವಿಡಿಯೋ ಅಪ್ಲೋಡ್ ಡೈರೆಕ್ಟ್ ಇಲ್ಲಿಂದನೇ ಮಾಡಲಿಕ್ಕಾಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಯೂಟ್ಯೂಬ್ ಚಾನಲ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಮತ್ತು ಅದರಲ್ಲಿ ಮೇಜರ್ ಆಗಿರುವ ಸೆಟ್ಟಿಂಗ್ಸ್ಗಳನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಹೇಳೋದನ್ನು ನೋಡ್ಕೊಂಡ್ವಿ. ಸೊ ನೀವು ಕೂಡ ಒಂದು ಕೆಟಗರಿಯನ್ನು ಚೂಸ್ ಮಾಡ್ಕೊಳ್ಳಿ. ಆ ಕೆಟಗರಿಯಲ್ಲಿ ನಿಮಗೆ ಇಷ್ಟಿರುವ ಕೆಟಗರಿಯಲ್ಲಿ ವಿಡಿಯೋನ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತಾ ಹೋಗಿ. ಯೂಟ್ಯೂಬಲ್ಲಿ ನಿಮಗೆ ಒಂದು ವೇಳೆ ಒಂದು ಬೆಸ್ಟ್ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಬೇಕು ಅಂತ ಇದ್ದರೆ ಒಂದೇ ಇರುವಂಥದ್ದು, ನೀವು ಕಂಟಿನ್ಯೂಸ್ ಆಗಿ Content ಅಪ್ಲೋಡ್ ಮಾಡಬೇಕು. Content ಕ್ವಾಲಿಟಿ ಇರಬೇಕು ಮತ್ತು ನಿಮ್ಮ ಆಡಿಯನ್ಸಿಗೆ ಆ Content ಅವರಿಗೆ ಬೇಕಿರಬೇಕು, ಅಂದರೆ ಅವರಿಗೆ ಯೂಸ್ ಆಗುವಂಥ Content ಆಗಬೇಕು. ಎಂಟರ್ಟೈನ್ಮೆಂಟ್ ಬೇಕಾದರೂ ಮಾಡ್ಬೋದು ನೀವು, ಬೇರೆ ಬೇರೆ ಕಾಮಿಡಿ ವಿಡಿಯೋಸ್ ಕೂಡ ಅಪ್ಲೋಡ್ ಮಾಡ್ಬೋದು, ಅಥವಾ ಬೇರೆ ಯಾವುದೇ ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡ್ಬೋದು. ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವೊಂದು ಆಡಿಯನ್ಸ್ ಬೇಸನ್ನು ಕ್ರಿಯೇಟ್ ಮಾಡಿದ ಮೇಲೆ ಚಾನಲ್ ಇಮಿಡಿಯೇಟ್ ಆಗಿ ಗ್ರೋ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಇದೆ, ಒಂದು 100-200 ಸಬ್ಸ್ಕ್ರೈಬರ್ ಆಗೋದು ಸ್ವಲ್ಪ ಕಷ್ಟ. ಆಮೇಲೆ ನಿಧಾನಕ್ಕೆ ಒಂದು ಬೂಸ್ಟನ್ನು ತಗೊಳ್ತದೆ, ಒಳ್ಳೆ ಸಬ್ಸ್ಕ್ರೈಬರ್ ಬೇಸ್ ಕೂಡ ಸ್ಲೋಲಿ ಆಗ್ತಾ ಹೋಗ್ತದೆ. ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಕೂಡ ಬೆಸ್ಟ್ ವಿಶಸ್. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.